ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೂ Prasanna Dhanush ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೈಸ್. ಬಿಗ್ ಬಾಸ್ ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ವಂಶದ ಕುಡಿ ರಕ್ಷಿತಾ ಶೆಟ್ಟಿ ಅವರು ಸೂರ್ಯವಂಶದ ಸತ್ಯಮೂರ್ತಿಗಳಾದಂಥ ನಮ್ಮ ಗಿಲ್ಲಿ ನಟಗೆ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಿದ್ದಾರೆ. ಬನ್ನಿ, ಯಾಕೆ ಟಾರ್ಗೆಟ್ ಮಾಡಿದ್ರು, ಏನು ಕತೆ ಅಂತ ಈ ಪ್ರೋಮೋದಲ್ಲಿ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡ್ಕೊಂಬರೋಣ. ಅಂಡ್ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ಇರಲಿ. ಆ್ಯಂಡ್ ಬನ್ನಿ ಇವಾಗ ಈ ಪ್ರೋಮೋದಲ್ಲಿ ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಫೈನಲಿ ಒಂದು ಹೇಳ್ಬಿಡ್ತೀನಿ ಫಸ್ಟ್ ಪ್ರೊಮೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ. ಸೊ ರಕ್ಷಿತಾ ಅವರು ಇವಾಗ ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿದ್ದು ತಪ್ಪಿತ್ತ ಸರಿ ಇತ್ತ ನೀವು ಕಮೆಂಟ್ ಮಾಡಿ ತಿಳಿಸಿ.
ಹೌದು, ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ರೀಸನ್ನ ಕೊಡ್ತಾ ಇಲ್ಲ. So don't judge the book by its cover ಅಂತಂದರೆ ಮುಂಚಿತವಾಗಿ ನೀವು ಏನು ಲೈಕ್ ಜಡ್ಜ್ ಮಾಡೋಕೆ ಹೋಗೋದು ತಪ್ಪು ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಗಿಲ್ಲಿನ ನಾಮಿನೇಟ್ ಮಾಡ್ತಾರದು ಮಾತ್ರ ಪ್ರೋಮೋ ಕ್ಲಿಪ್ಪಿಂಗ್ ಆಗ್ತಾರೆ, ರೀಸನ್ ಕೊಟ್ಟಿಲ್ಲ.
ರೀಸನ್ ಕೊಟ್ಟಿಲ್ಲ.
ಎಪಿಸೋಡ್ ನೋಡಿ ಮಾತಾಡೋಣ. ಬಟ್ ಸ್ಟಿಲ್ ಇಷ್ಟು ಮ್ಯಾಟ್ರ್ ಇತ್ತು.
ಸೊ ಗೈಸ್, ಆಕ್ಚುಲಿ ಇನ್ನೊಂದೇನಂತಂದ್ರೆ ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡಿ. ಒಂದಷ್ಟು ಪರ್ಸ್ಪೆಕ್ಟಿವ್ಗಳ ಬಗ್ಗೆ ಮಾತಾಡೋಕೆ ಹೋಗೋಣ. ಆ್ಯಂಡ್ ಆಚೆ ಕಡೆ ತುಂಬ ಹೇಟ್ ಸಿಗ್ತದೆ.
ಹೌದು,
ಬಿಟ್ಟಿದಂಥ ಒಂದು ಪ್ರೋಮೋದಲ್ಲಿ ಜಸ್ಟ್ ಗಿಲ್ಲಿ ಅಂತ ಹೆಸರು ತಗೊಂಡಿದ್ದೆ ರಕ್ಷಿತಾ ಅವ್ರ ಬಗ್ಗೆ ತುಂಬ ನೆಗೆಟಿವ್ ಆಗಿ ಓಡಾಡ್ತಾ ಇದೆ. ಆ್ಯಂಡ್ ಆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಮಾತಾಡ್ಕೊಂಡು ಹೋಗೋಣ. ಸೊ ಆ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ ಗೈಸ್ ಇವಾಗ. ಸೊ ಎಸ್, ಏನಂತಂದ್ರೆ ಈಗ ನೀವು ಹೇಳ್ತಾರದೇನಂತಂದ್ರೆ ಗಿಲ್ಲಿ ನಟ ಅವರು ಯಾಕೆ ಟಾರ್ಗೆಟ್ ಮಾಡಿದ್ರು?
ಎಸ್,
ಫಸ್ಟ್ ಗಿಲ್ಲಿ ನಟ ಅವರು ಟಾರ್ಗೆಟ್ ಮಾಡಿದ್ರು, ಸಾರಿ ಇಲ್ಲಿ ರಕ್ಷಿತಾ ಅವರೇ ಟಾರ್ಗೆಟ್ ಮಾಡ್ತಾರೆ ಗಿಲ್ಲಿ ನಟ ಅವ್ರನ್ನ. ಆ್ಯಂಡ್ ಅದ್ರ ಬಗ್ಗೆ ಏನೋ ಒಂದು ಡಿಸ್ಕಷನ್ ಮಾಡ್ಕೊಂಡ್ ಬರೋಣ.
ಹೌದು,
ಫಸ್ಟ್ ಏನಪ್ಪಾ ಅಂತಂದ್ರೆ ಪ್ರೋಮೋದಲ್ಲಿರೋದು ಆ್ಯಕ್ಚುಲಿ ಸೊ ಈ ಒಂದು ಆಕ್ಟಿವಿಟಿ ಏನಂತಂದ್ರೆ ಬಟ್ಟೆನ ಒಗಿತಾ ನಾಮಿನೇಷನ್ಗೆ ಕಳಿಸ್ಬೇಕು, ರೀಸನ್ ಕೊಟ್ಟು ನಾಮಿನೇಷನ್ಸ್ ಕಳಿಸ್ಬೇಕು ಅಂತಿರುತ್ತೆ.
ರೀಸನ್.
ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬರ್ತಾ ಇರ್ತಾರೆ. ಬಟ್ ಇಲ್ಲಿ ಬರೋದು ರಕ್ಷಿತ್ ಅವರು ಬಟ್ಟೆ ಒಗಿತಾ ಗಿಲ್ಲಿ ಅಂತ ಹೆಸರು ತಗೊಳ್ತಾರೆ. ಸೊ ಇಲ್ಲಿ ಲಿಟ್ರಲಿ ಎವ್ರಿಬಡಿ ಲೈಕ್ ಶಾಕ್ ಅಂತ ಹೇಳ್ತೀವಿ.
ಹೌದು,
ಸೊ ಆ ಒಂದು ಪ್ರೋಮೋ ಬರೀ ಗ್ಲಿಮ್ಸ್ ಅಷ್ಟೇ ಹಾಕಿರೋದು, ಯಾಕಂದ್ರೆ ಪ್ರೋಮೋದಲ್ಲಿ ಹೈಲೈಟ್ ಚಾನ್ಸ್ ಕೊಡಬಾರ್ದು ಅಂತ ನಾವು ಕಲರ್ಸ್ ಕನ್ನಡ ಏನು ಯೋಚನೆ ಮಾಡಿದ್ರೆ ನನಗೆ ಗೊತ್ತಿಲ್ಲ. ಸೊ ಇದಾಗಿದ ತಕ್ಷಣ ಇಮಿಡಿಯೇಟ್ ಆಗಿ ಧ್ರುವಂತ್ ಅವ್ರು ಬರ್ತಾರೆ. ಧ್ರುವಂತ್ ಅವ್ರು ಬಂದ್ಬಿಟ್ಟು ಏನು ಮಾಡ್ತಾರೆ, ಈ ಮನೆಯಲ್ಲಿ ಫೇಕ್ ಆಗಿರೋದು ಯಾರಪ್ಪ ಅಂತ ಅನ್ಸೋದು ಅಂತಂದ್ರೆ ಲೈಕ್ ಅಶ್ವಿನಿ ಮೇಡಮ್ ಅವರು ಅಂತಂತಾರೆ.
ಅಶ್ವಿನಿ.
ಯಾಕೆ ಅಂದ್ರೆ ಫೇಕ್ ಮುಖವಾಡ ಹಾಕೊಂಡಿದ್ದಾರೆ ಈ ಮನೆಯಲ್ಲಿ, ಅದಕ್ಕೋಸ್ಕರ ನಾನು ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ ಅಂತಾರೆ. ಸೊ ಗೈಸ್, ನಿಮ್ಗೆ ಏನ್ ಅನ್ಸುತ್ತೆ, ಈ ಮನೆಯಲ್ಲಿ ಫೇಕ್ ಮುಖವಾಡ ಹಾಕೊಂಡಿರೋರು ಅಶ್ವಿನಿನ ಇಲ್ವಾ? ನೀವು ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಅಶ್ವಿನಿ ಮೇಡಮ್ ಅವರು ಲೈಕ್ ಟಕ್ಕರ್ ಕೊಡ್ತಾ ಇರೋದೇನಂತಂದ್ರೆ, ನೀವು ದೊಡ್ಡ ಫೇಕು, ಸೊ ನೀವು ಆ್ಯಕ್ಚುಲಿ ಮಲ್ಲಮ್ಮ ತೆಕ್ಕೆಗೆ ಹಾಕೊಂಡು ಇಷ್ಟು ದಿನ ಬಂದ್ರಿ, ಇನ್ನು ನಮ್ಮನ್ನ ತೆಕ್ಕೆಗೆ ಹಾಕೊಳ್ಳೋದಕ್ಕೋಸ್ಕರ ನೋಡಿದ್ರಿ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಲೈಕ್ ಟಾಂಗ್ ಕೊಡ್ತಾ ಇದ್ದಾರೆ ಅಶ್ವಿನಿ ಮೇಡಮ್ ಅವರು.
ಹಾಕೊಳಕ್ ಬಂದ್ರಿ ನೀವು, ಫೇಕ್ ಮುಖವಾಡ ಹಾಕೊಂಡಿರೋದು ನೀವು, ನಾವು ತಾಕತ್ತಿಂದ ಮಾತಾಡ್ತೀವಿ ಅಂತ ಅಶ್ವಿನಿ ಮ್ಯಾಮ್ ಅವರು ಸಾಕಾತಾಗಿ ಟಾಂಗ್ ಕೊಟ್ಟಿದ್ದಾರೆ.
ಎಸ್,
ಬಟ್ ಎನಿವೇಸ್ ಗೈಸ್, ಯಾರು ಫೇಕ್ ಅನ್ನಿಸ್ತಾರೆ ನಿಮಗೆ? ಲೈಕ್ ಮೂರು ಜನದಲ್ಲಿ ನಾನು ಜಾನ್ವಿ ಅವ್ರದ್ದು ಕೂಡ ಇನ್ಕ್ಲೂಡಿಂಗ್ ಮಾಡ್ತೀನಿ. ಜಾನ್ವಿ ಅವ್ರು ಆಕ್ಚುಲಿ ಬಂದ್ಬಿಟ್ಟು ಏನು ಮಾಡ್ತಾರೆ ಅಂತಂದ್ರೆ ಧ್ರುವಂತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ರೀಸನ್ಸ್ ಏನು ಕೊಟ್ಟಿರಲ್ಲ.
ಹೌದು
ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಫೇಕ್ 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 ಒಂದಷ್ಟು ಫೇಕ್ಗಳ ಮುಖವಾಡಗಳನ್ನ ಬಯಲು ಮಾಡೋಕ್ಕೆ ಹೊರಟಿದ್ದಾರೆ ಬಿಗ್ ಬಾಸ್ ಅವರು.
ಹೌದು,
ಇಲ್ಲ ಅಂತಂದ್ರೆ ಇವ್ರಿವರ ಮಧ್ಯದಲ್ಲೇ ಒಂದಷ್ಟು ಜಗಳಗಳನ್ನ ತಂದಿಟ್ಟು ಅವ್ರ ಮನಸ್ಸಲ್ಲಿ ಏನಿರುತ್ತೆ ಅಂತ ನಾನು ಹೇಳಕ್ಕಾಗಲ್ಲ. ಜಗಳಗಳು ತಂದಿಟ್ಟು ಅಂತಂದ್ರೆ ಬಿಗ್ ಬಾಸ್ ಅವರು ಒಂದು ನಾಮಿನೇಷನ್ ಪ್ರಕ್ರಿಯೆ ರೀಸನ್ಸ್ ಕೊಡಿ ಅಂತ ಹೇಳ್ತಾ ಇರೋದು.
ಎಸ್.
ಬಟ್ ಇಲ್ಲಿ ತುಂಬಾ ತೀರಾ ಪರ್ಸನಲ್ ಆಗಿ ತಗೊಳ್ತಾ ಇದ್ದಾರೆ. ಅಂದ್ರೆ ನಿನ್ನೆ ಒಂದು ಕಿಚ್ಚನ ಪಂಚಾಯತಿಲಿ ಏನೊಂದು ನಡೀತೋ, ಯಾರಿಗೆ ತುಂಬಾ ಹೇಟ್ ಸಿಕ್ತೋ, ಯಾರ ಬಗ್ಗೆ ತುಂಬಾ ಡಿಸ್ಕಷನ್ ಆಯ್ತೋ, ಆ ಒಂದು ಬೇಸಿಸ್ ಮೇಲೆ ಲೈಕ್ ಏನಾದ್ರು ಮಾಡ್ತಾ ಇದಾರೆ ಅದು ಗೊತ್ತಾಗ್ತಿಲ್ಲ. ಬಟ್ ಧ್ರುವಂತ್ ಅವ್ರು ಬಂದು ಏನಂತ ಹೇಳ್ತಾರೆ ಅಂದ್ರೆ ಅಶ್ವಿನಿ ಅವ್ರನ್ನ ನೀಟಾಗಿ ಟಾರ್ಗೆಟ್ ಮಾಡ್ಬಿಟ್ಟು ನೀವು ಈ ಮನೆಯಲ್ಲಿ ಫೇಕ್ ಪರ್ಸನ್ ಇದ್ದೀರಾ, ಫೇಕ್ ಪರ್ಸನ್ ಹೆಂಗಂತಾರೆ ಧ್ರುವಂತ ನನಗೆ ಇನ್ನೂ ಅರ್ಥ ಆಗ್ತಿಲ್ಲ. ಫೇಕ್ ಅಂದ್ರೆ ಆರೋಗ್ಯನ್ಸ್ ಇದೆಯಾ ಅಂತಂದ್ರೆ ನಾನು ಒಪ್ಕೊಳ್ತಿದ್ದೆ,
ಅಂದರೆ ಫಸ್ಟು ಒಂದು ಎರಡು ವಾರ ಫುಲ್ಲು ಸೈಲೆಂಟ್ ಆಗಿದ್ರು, ಅದಾದಮೇಲೆ ಈಗ ಫುಲ್ಲು ರಗಡಾಗಿ ಆಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ಫೇಕ್ ಅಂತ ಹೇಳ್ತಾ ಇರ್ಬೋದು ಮೇ ಬಿ.
ಇಲ್ಲ ಮೇ ಬಿ ಇರ್ಬೋದೇನೋ.
ಸೊ ಆ್ಯಂಡ್ ಇನ್ನೊಂದು ಏನಂತಂದ್ರೆ ಇಲ್ಲಿ ಅಶ್ವಿನಿ, ಇಲ್ಲಿ ಧ್ರುವಂತವರು ಸೊ ಫೇಕ್ ಅಂತ ಹೇಳ್ತಾರೆ, ಅದಕ್ಕೆ ಇವರು ನೀವು ಡಮ್ಮಿ ಫೇಕ್ ಅಂತ ಧ್ರುವಂತವ್ರು ಮತ್ತೆ ಟಾಂಗ್ ಕೊಡ್ತಾರೆ ಇಲ್ಲಿ.
ಅದಕ್ಕೆ ನಿಮಗೆ ಬಿಟ್ಟಿದ್ದೀನಿ ಗೈಸ್, ನೀವು ಕಮೆಂಟ್ ಹಾಕಿ ನನಗೆ. ಹೌದು. ಸೊ ಒಟ್ನಲ್ಲಿ ಒಂದಷ್ಟು ಬ್ಯಾಂಟರ್ಗಳು ಬರುತ್ತೆ. ಬಟ್ ಇಲ್ಲಿ ಶಾಕಿಂಗ್ ಅಂತ ಅನ್ಸುತ್ತೆ ಏನಪ್ಪಾ ಅಂತಂದ್ರೆ, ಒಂದು ಹೈಲೈಟ್ ಪಾಯಿಂಟ್ ಏನಂತಂದ್ರೆ, ನಮ್ಮ ರಕ್ಷಿತಾ, ನಮ್ಮ ಟಗರು ಪುಟ್ಟಿ ಗಿಲ್ಲಿಗೆ ಟಾರ್ಗೆಟ್ ಮಾಡ್ತಾ ಇರೋದು. ಸೊ ಗೈಸ್, ತುಂಬಾ ಜನ ನೆಗೆಟಿವ್ ಕಮೆಂಟ್ಸ್, ನಾನು ಬಿಟ್ಟಿದ್ದೆ ಒಂದು 2 ಮಿನಿಟ್ಸ್ಗೆ ಆಕ್ಚುಲಿ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿದೆ ಇನ್ಸ್ಟಾ ಪೇಜಲ್ಲಿ.
ಹೌದು,
ಲೈಕ್ ಎಲ್ಲರೂ ಕೂಡ ರಕ್ಷಿತಾ ಫೇಕ್, ರಕ್ಷಿತಾ ಅದು, ರಕ್ಷಿತಾ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತ ಒಂದಷ್ಟು ಕಮೆಂಟ್ಸ್ಗಳು ಬರುತ್ತೆ ಅದ್ರ ಬಗ್ಗೆ.
ನೋಡೋಣ ಗೈಸ್, ಏನಾದರೂ ರೀಸನ್ ಕೊಡ್ತಾರ ನೋಡೋಣ. ಯಾಕಂತಂದರೆ ರೀಸನ್ ಕೊಟ್ಟೇ ಕೊಡ್ತಾರೆ, ಬಟ್ ರೀಸನ್ ವ್ಯಾಲಿಡ್ ಇರುತ್ತಾ ಇಲ್ಲ ಅಂತ ಚೆಕ್ ಮಾಡೋಣ.
ಸೊ ಗೈಸ್, ಆ್ಯಕ್ಚುಲಿ ಇಲ್ಲಿ ಹೇಳ್ಬಿಡ್ತೀನಿ ಒಂದೇನಂತಂದರೆ, ನಿಮ್ಮ ಒಂದು ಮೈಂಡಲ್ಲಿ ಏನೋ ಒಂದು ಇಮ್ಯಾಜಿನೇಷನ್ ಇರುತ್ತೆ. ಹೌದು, ಕೆಲವರು ಗಿಲ್ಲಿ ನಟ ಫ್ಯಾನ್ಸ್ ಆಗಿರ್ತಾರೆ, ಕೆಲವರು ರಕ್ಷಿತಾ ಫ್ಯಾನ್ಸ್ ಆಗಿರ್ತಾರೆ.
ಹ್ಞೂ
ಬಟ್ ಇಲ್ಲಿ ಪರ್ಸ್ಪೆಕ್ಟಿವ್ ಅನ್ನೋದು ಇಟ್ಕೊಳ್ಬೇಕಾಗತ್ತೆ. ಸಿ, ಏನಕ್ಕೆ ರಕ್ಷಿತಾ ಅವರು ನಾಮಿನೇಟ್ ಮಾಡಿರ್ಬೋದು, ಅದ್ರ ಬಗ್ಗೆ ಮಾತಾಡೋಣ ಇವಾಗ. ಸೊ ಒಂದು ರೀಸನ್ ಇರ್ಬೋದು ಏನಂತಂದರೆ, ಮೇ ಬಿ ನಿನ್ನೆ ಹೈಲೈಟೆಡ್ ಪಾಯಿಂಟ್ ನಾನು ಅವ್ರಿಗೆ ಕುತ್ಕೊಂಡು ನಂತರ ಇವಾಗ ಏನೊಂದು ಅಶ್ವಿನಿ ಅವ್ರದ್ದು ಮತ್ತು ಗಿಲ್ಲಿ ಅವ್ರದ್ದು ಒಂದಷ್ಟು ಬ್ಯಾಂಟರ್ಗಳು ನಡೀತು, ಅದು ಟಾಸ್ಕ್ ಆಗಿತ್ತು. ಹೌದು, ಪ್ಯೂರಿ ನಾನು ಅದನ್ನು ಒಪ್ಕೊಳ್ತೀನಿ. ಯಾಕಂದರೆ ಟಾಸ್ಕ್ ಅಂತ ಬಂದಾಗ ಗಿಲ್ಲಿ ಅವರು ರಾಕ್ಷಸ ಆಗ್ತಾರೆ. So almost every comment distract ಮಾಡಬೇಕಾಗಿರುತ್ತೆ, ಆಪೋನೆಂಟ್ ತಂಡನ ಡಿಸ್ಟ್ರಾಕ್ಟ್ ಮಾಡಕ್ಕೆ ಕುತ್ಕೊಳ್ತಾರೆ.
ಹ್ಞೂ
ಸೊ ಡಿಸ್ಟ್ರಾಕ್ಟ್ ಮಾಡ್ತಾ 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 ಏನಾಗುತ್ತೆ ಅಂತಂದರೆ ಪೀಕ್ ಹೋಗ್ಬಿಡ್ತಾರೆ.
ಪೀಕ್ ಹೋಗ್ತಾರೆ,
ಅಂದರೆ ತುಂಬ ಪರ್ಸ್ನಲ್ ಆಗಿ ಹೋಗೋದು, ಹೊಡಿಯೋಕೆ ಹೋಗೋದು.
ಹೊಡಿಯೋಕ್ಕೆ ಹೋಗೋದು.
ಸೊ ಅಂದರೆ ನಿಮ್ಮ ಮಖದ ಮೇಲೆ ಹೊಡೆದ್ಬಿಡ್ತೀನಿ, ಆಮೇಲೆ ಅವರೇ ಹೇಳ್ದಂಥ ಪದಗಳನ್ನ ಇನ್ನೊಂದ್ಸತಿ ಇಮಿಟೇಟ್ ಮಾಡಿ ಹೋಗ್ತಾರೆ.
ಹ್ಞೂ
ಹೌದು, ಅಶ್ವಿನಿ ಅವ್ರದ್ದು ಮ್ಯಾಮ್ದು ತಪ್ಪಿತ್ತು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ನಾರ್ಮಲ್ ಟೈಮಲ್ಲಿ ಮಾತಾಡಿದ್ದು. ಬಟ್ ಅದನ್ನು ತೊಗೊಂಬಂದು ಇವರು ಟಾಸ್ಕಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ತಾರೆ. ಮೇ ಬಿ ಅವ್ರಿಗೆ ರಿಯಲೈಸ್ ಮಾಡುವಂಥ ಕೆಲಸ ಮಾಡ್ತಾ ಇದ್ರು.
ಹ್ಞೂ
ಇವನ್ ಕಾವ್ಯ ಅವರು ಅದನ್ನೇ ಮಾಡಿದ್ರು. ಬಟ್ ಕಾವ್ಯ ಅವರು ಕೂಡ ಎಲ್ಲೂ ಲೈನ್ ಕ್ರಾಸ್ ಮಾಡಿಲ್ಲ. ಬಟ್ ಗಿಲ್ಲಿ ಅವರು ಒಂದು ಸ್ವಲ್ಪ ಲೈನ್ ಕ್ರಾಸ್ ಮಾಡಿದ್ರು.
ಹೌದು
ಎನಿವೇಸ್, ಅವ್ರದ್ದೆಲ್ಲ ಇತ್ತು. ಸ್ಟಾರ್ಟಿಂಗ್ 10 ಮಿನಿಟ್ಸ್ ಸೂಪರ್ ಆಗಿತ್ತು, ಅವರೊಂದು ಕಾಮಿಡಿ ಒಂದಷ್ಟು ಇಮಿಟೇಟ್ ಮಾಡ್ತಾ ಇದ್ದಿದ್ದು ಎಲ್ಲ ಚೆನ್ನಾಗಿತ್ತು. ಬಟ್ ಬೇರೆ ಥರನೂ ಡಿಸ್ಟ್ರಾಕ್ಟ್ ಮಾಡ್ಬೋದಾಗಿತ್ತೇನೋ. ಸೊ ಅಲ್ಲಿ ಆ ಒಂದು ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಅಶ್ವಿನಿ ಅವ್ರಿಗೆ ತುಂಬ ಮನ್ಸಿಗೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ.
ಹೌದು.
ನಿಮ್ಗೆ ಗೊತ್ತಿರೋ ಹಾಗೆ ಊಟ ಕೂಡ ಬಿಡ್ತಾರೆ. ಅದನ್ನು ಸುದೀಪ್ ಸರ್ ಕೂಡ ಅಡ್ರೆಸ್ ಮಾಡ್ತಾರೆ, ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಬಾರ್ದು ಈ ಮನೆಯಲ್ಲಿ, ಯಾಕಂದ್ರೆ ನೀವು ಆಟ ಆಡಕ್ಕೆ ಬಂದಿರೋದು. ಅಂಡ್ ಇವರು ಬಿಗ್ ಬಾಸ್ ಅವರು ಅದನ್ನೇ ಹೇಳ್ತಾರೆ, ಅಶ್ವಿನಿ ಅವರೇ ನೀವು ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಥರ ಮಾಡಕ್ಕೆ ಹೋಗ್ಬಿಡಿ, ಯಾಕಂದರೆ ಆ ಸ್ಪೋರ್ಟ್ಸ್ಮನ್ಶಿಪ್ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ. ಕೆಲವೊಂದು ಸತಿ ಈ ಥರ ಆಗ್ತಾ ಇರುತ್ತೆ ಮನೆಯಲ್ಲಿ
ಆ್ಯಂಡ್ ಇವನ್ ಅದನ್ನು ಹೇಳ್ತಾರೆ, ಬಿಗ್ ಬಾಸಲ್ಲಿ ಏನೋ ತೊಂದರೆ ಆಯಿತು ಅಂತಂದರೆ ಬಿಗ್ ಬಾಸಿಗೆ ತೊಂದರೆ ಆಗುತ್ತೆ, ನಿಮಗೆ ತೊಂದರೆ ಆಗಲ್ಲ. ಸೊ ಅದನ್ನು ಮೈಂಡಲ್ಲಿ ಇಟ್ಕೊಂಡು ನೀವು ಊಟ ಎಲ್ಲ ಬಿಡೋಕೆ ಹೋಗ್ಬೇಡಿ ಅಂತ ಕೂಡ ಹೇಳ್ತಾರೆ ಇಲ್ಲಿ.
ಇಲ್ಲಿ ಹೇಳ್ತಾರೆ. ಸೊ ಇದಾಗಿದ ತಕ್ಷಣ ಏನಾಗುತ್ತೆ, ಆಚೆಗಡೆ ನಮ್ಮ ಒಂದು ಲಾನ್ ಏರಿಯಾದಲ್ಲಿ ನೈಟ್ ಆಗುತ್ತೆ, ಎಲ್ಲರೂ ಕೂಡ ಬಂದು ಹ್ಯಾಂಡ್ ಶೇಕ್ಗಳು ಮಾಡ್ತಾರೆ.
ಹ್ಞೂ
ಸೊ ಅಭಿಷೇಕ್ ಅವ್ರು ಕ್ಯಾಪ್ಟನ್ ಆಗ್ತಾರೆ, ಇದೆಲ್ಲ ನಿಮ್ಗೆ ಆಲ್ರೆಡಿ ಮ್ಯಾಟರ್ಗಳು ಗೊತ್ತಿದೆ. ಸೊ ಈ ಒಂದು ಟೈಮ್ ಪರ್ಟಿಕ್ಯುಲರ್ ತುಂಬ ಜನಕ್ಕೆ ಇದೊಂದು ಪರ್ಟಿಕ್ಯುಲರ್ ಟಾಪಿಕ್ ಗೊತ್ತಿರಲ್ಲ. ಏನಾಗುತ್ತೆ ಅಂತಂದರೆ, ಗಿಲ್ಲಿ ಅವರು ಮತ್ತು ರಕ್ಷಿತಾ ಅವರು ಕೂತ್ಕೊಂಡು ಮಾತಾಡ್ತಾರೆ ಸ್ವಿಮ್ಮಿಂಗ್ ಪೂಲ್ ಏರಿಯಾ ಹತ್ರ ಕೂತ್ಕೊಂಡು.
ಸ್ವಿಮ್ಮಿಂಗ್ ಪೂಲ್ ಏರಿಯಾದಲ್ಲಿ.
ಸೊ ಅವ್ರು ಹೇಳ್ತಾರೆ, ಗಿಲ್ಲಿ ನೀವು ಹೋಗ್ಬಿಟ್ಟು ಅಟ್ಲೀಸ್ಟು ಸಾರಿ ಕೇಳಿ ಅಂತ ಹೇಳ್ತಾರೆ.
ಹ್ಞೂ <laughs> ಬಡ್ದು ಬಿಡ್ತೀನಿ ಈಗ, ಸುಮ್ಮನೆ ಕೂತ್ಕೊ ಅಂತ ಅಂತಾರೆ.
ಏಯ್ ಸುಮ್ಮನೆ ಕುತ್ಕೊಳ್ಳಮ್ಮ ನೀನು, ಅದು ಟಾಸ್ಕ್, ಅದು ನಾನೇ ಯಾಕೆ ಸಾರಿ ಕೇಳಬೇಕು ಅಂತಂತಾರೆ. ಬಡ್ದ್ಬಿಡು ಫಸ್ಟ್ ಹತ್ರ ಮಾತಾಡ್ತಾರೆ. ಸೊ ಆವಾಗ ಏನಾಗುತ್ತೆ, ರಕ್ಷಿತಾ ಪಪ್ಪ ಅಲ್ಲಿ ಏನು ಮಾತಾಡ್ತಾರೆ ಅಂತಂದರೆ, ಪಾಪ ಅಲ್ವಾ, ಯಾಕಂದರೆ ನೀವು ಟಾಸ್ಕ್ ಆಡಿದ್ದೀರಾ ಹೌದು, ಬಟ್ ಆದರೂ ಸ್ಟಿಲ್ ನೀವು ಅವ್ರಿಗೆ ನೀವು ಮಾತಾಡಿರೋದು ನೋವಾಗಿರ್ಬೋದಲ್ವಾ, ಹರ್ಟ್ ಆಗಿರುತ್ತಲ್ವಾ.
ಹ್ಞೂ ಹರ್ಟ್ ಆಗಿರುತ್ತೆ.
ಸೊ ನೀವು ಬೇರೆ ಏನು ಬೇಡ, ಹ್ಯುಮ್ಯಾನಿಟಿ ಬೇಸಿಸ್ ಮೇಲೆ ಹೋಗಿ ಒಂದು ಟಾಸ್ಕ್ ಎಲ್ಲ ಇದು ಬರೀ ಟಾಸ್ಕ್ ಅಷ್ಟೇ ಮ್ಯಾಮ್ ಅಂತ ಒಂದು ಶೇಕ್ ಹ್ಯಾಂಡ್ ಕೊಟ್ಟು ಒಂದು ಸಾರಿ ಕೇಳ್ಬಿಡ್ಬಿಡಿ ಅಂತ ಹೇಳ್ತಾರೆ.
ಹೌದು,
ಸೊ ಇಲ್ಲಿ ಆ ಹುಡುಗಿಯ ಮನಸ್ಸು ಎಷ್ಟು ಮೃದು, ಅದೇ ಎಷ್ಟು ಸ್ವಭಾವದ ಹುಡುಗಿ ಚೆನ್ನಾಗಿರುತ್ತೆ ಅಂದರೆ ಏನೇ ಒಂದು ಮಾಡಿರ್ಬೋದು ಅಶ್ವಿನಿ ಮ್ಯಾಮ್ ಅವರು, ಬಟ್ ಸ್ಟಿಲ್ ಅವ್ರಿಗೆ ಒಂದು ಮನಸ್ಸಲ್ಲಿ ಕರ್ಟಸಿ ಅಂತಂದ್ರೆ ಏನಂತಂದ್ರೆ ಒಂದು ಎಂಪತಿ ಅಂತ ಹೇಳ್ಬೋದು.
ಅವ್ರ ಬಗ್ಗೆ ಕರೆಕ್ಟಾಗಿ ತೋರಿಸ್ತಾರೆ.
ಸೊ ಅಂದ್ರೆ ಗೊತ್ತಿದೆ ಇದು ಟಾಸ್ಕ್, ಸ್ಟಿಲ್ ಯಾರಿಗ ಒಬ್ರಿಗೆ ಹರ್ಟ್ ಆಗಿರುತ್ತೆ. ಮೇ ಬಿ ನೀವು ಆ ಟಾಸ್ಕ್ ಮುಗ್ದಿದ ತಕ್ಷಣ ಶೇಕ್ ಹ್ಯಾಂಡ್ ಕೊಟ್ಟಿದ್ರೆ ಆ ಒಂದು ಮುಗ್ದೋಗ್ತಿತ್ತು, ಯಾರು ಕೂಡ ನಿಮ್ಮನ್ನ ಕ್ವಶನ್ ಮಾಡೋಕ್ಕೂ ಬರ್ತಾ ಇರಲಿಲ್ಲ.
ಮುಗ್ದೋಗ್ತಿತ್ತು.
ಸೊ ಆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ ರಕ್ಷಿತ್ ಅವ್ರು ಬಂದು ಹೇಳ್ತಾರೆ ಸಾರಿ ಕೇಳಿ ಅಂತ. ಬಟ್ ಇವರು ಅದನ್ನ ತುಂಬಾ ಆರೋಗೆನ್ಸಲ್ಲಿ ತಗೊಂಡು ಗಿಲ್ಲಿ ಅವ್ರು ಹೇಳ್ತಾರೆ ಪರ್ಟಿಕ್ಯುಲರ್ಲಿ, ಏ ಮಕ್ಕ ಕೊಡ್ಬಿಡ್ತೀನಿ ಸುಮ್ಮನೆ ಅದೆಲ್ಲ ಟಾಸ್ಕ್ ಅಂತ. ಹೌದು, ಗಿಲ್ಲಿ ಅವ್ರ ಪರ್ಸ್ಪೆಕ್ಟಿವ್ ಅಲ್ಲೂ ಕರೆಕ್ಟ್ ಆಗಿದೆ, ನನಗೆ ಗಿಲ್ಲಿ ತಪ್ಪು ಅಂತ ಹೇಳ್ತಿಲ್ಲ. ಯಾಕಂದ್ರೆ ಗಿಲ್ಲಿ ಅವರು ಯೋಚನೆ ಮಾಡಿದ್ದು ಏನಂತಂದ್ರೆ ಟಾಸ್ಕ್, ಅದು ಟಾಸ್ಕ್ ಅಲ್ಲಿ ನಾನು ಏನು ಬೇಕಾದ್ರೂ ಅಲ್ಲಿ ಇದ್ದಿದ್ದು ಆಪ್ಷನ್ ಏನಂತಂದ್ರೆ ಡಿಸ್ಟ್ರಾಕ್ಟ್ ಮಾಡಬೇಕು ಅಂತ ಇದ್ದಿದ್ದು.
ಹೌದು,
So I agree with that, ಆ ಒಂದು ಕರೆಕ್ಟ್. ಬಟ್ ಹ್ಯುಮ್ಯಾನಿಟಿ ಬೇಸಿಸ್ ಅಂತ ಇನ್ನೊಂದು ಪರ್ಸ್ಪೆಕ್ಟಿವ್ ಅಲ್ಲಿ ಯೋಚನೆ, ಯಾಕಂದ್ರೆ ಗಿಲ್ಲಿ ಅವರು ತುಂಬ ಶಾರ್ಪ್ ಇದ್ದಾರೆ. ಯಾಕಂದ್ರೆ ನೆನ್ನೆ ಅವರು ಒಂದು ಉತ್ತರಗಳನ್ನ ಕೊಟ್ಟಾಗ ನಾನು ಪರ್ಟಿಕ್ಯುಲರ್ಲಿ ಒಂದಷ್ಟು ಏನೋ ವಿಷಯಗಳನ್ನ ತುಂಬ ಚೆನ್ನಾಗಿ ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಆ್ಯಂಡ್ ಇವನ್ ಅಶ್ವಿನಿ ಮ್ಯಾಮ್ ಅವರು ಕೂಡ ಹೇಳ್ತಾರೆ ಇವರು ರಾಜಕಾರಣಿ ಆಗ್ಬೋದಣ್ಣ ಅಂತ ಹೇಳಿದ್ರು.
ಎಕ್ಸಾಕ್ಟ್ಲಿ.
ಸೊ ನನ್ನ ಪ್ರಕಾರ ಆ ಒಂದು ಮೈಂಡ್ ಸೆಟ್ ಇತ್ತು ಅಂತಂದ್ರೆ ಸೊ ನೀವು ಹೋಗ್ಬಿಟ್ಟು ಸಾರಿ ನೀವಾಗ ನೀವೇ ಕೇಳ್ಬೋದಾಗಿತ್ತು, ಬಟ್ ಕೇಳಿಲ್ಲ. ಬಟ್ ಇಲ್ಲೆಲ್ಲ ಒಂದಷ್ಟು ರಿಯಲೈಸ್ ಆಗುತ್ತೆ. ಕಾವ್ಯ ಅವರು ಮತ್ತು ಇವರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ರಕ್ಷಿತ್ ಅವ್ರು ಅಷ್ಟಲ್ಲಿ ಹೊಂಟೋಗ್ಬಿಡ್ತಾರೆ.
ಹೌದು.
ಆ ಗ್ಯಾಪಲ್ಲಿ ಆ್ಯಕ್ಚುಲಿ ಕಣ್ಣೀರು ಹಾಕ್ತಾರೆ. ಅಂದರೆ ಅವ್ರಿಗೆಲ್ಲೋ ಒಂದು ಕಡೆ ಮೇ ಬಿ ನಾನು ಬೇಜಾರಾಗುತ್ತೆ, ಹರ್ಟ್ ಆಗುತ್ತೆ, ಓಕೆ ನಾನೆಲ್ಲೋ ಒಂದು ತಿನ್ ಲೈನ್ ಕ್ರಾಸ್ ಮಾಡ್ಬಿಟ್ಟ, ತುಂಬ ಹರ್ಟ್ ಮಾಡ್ಬಿಟ್ಟ ಅಂತ ಹೇಳಿ ಇದು ಮಾಡ್ತಾರೆ.
ಬೇಜಾರಾಗುತ್ತೆ, ಹರ್ಟ್ ಆಗುತ್ತೆ.
ಸೊ ಅದಾಗಿದ ತಕ್ಷಣ ಏನಾಗುತ್ತೆ, ಒಳಗಡೆ ಹೋಗ್ತಾರೆ, ಕಾವ್ಯ ಅವರು ಕುತ್ಕೊಂಡು ಮಾತಾಡ್ತಾರೆ. ಇಲ್ಲಿ ಗ್ಯಾಪಲ್ಲಿ ಬರೋದು ಯಾರಪ್ಪ ಅಂತಂದರೆ ಜಾನ್ವಿ ಅವರು. ಜಾನ್ವಿ ಅವರು ಬಂದು ಒಂದಷ್ಟು ಮಾತುಕತೆ, ತುಂಬ ಹರ್ಟ್ ಆಗಿದ್ದಾರೆ ಆ್ಯಕ್ಚುಲಿ ಅವರು, ಅಂದರೆ ನೀವು ಮಾಡಿದ ರೀಸನ್ನು, ಆಮೇಲೆ ಅವ್ರ ಹತ್ರ ಮಗು ಥರ ಪಾಪ ತುಂಬ ಬೇಜಾರಾಗುತ್ತೆ ಆ್ಯಕ್ಚುಲಿ ನೀವು ಅಂತ ಕೇಳಿದಾಗ ಇವ್ರೇನು ಮಾಡ್ತಾರೆ, ರಿಯಲೈಸ್ ಆಗುತ್ತೆ, ಅಂದರೆ ಸಾರಿ ಕೇಳಬೇಕು, it's okay ಬಂದು ಮಾತಾಡೋಣ ಅಂತ.
ಹೌದು. ಸೊ that ಆವಾಗ ರಿಯಲೈಸ್ ಆಗುತ್ತೆ.
ಸೊ ಒಳಗಡೆ ಬರ್ತಾರೆ, ಸಾರಿ ಕೇಳ್ತಾರೆ. ಬಟ್ ಇಲ್ಲಿ ಈ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇದೆಲ್ಲ ಆಗುತ್ತೆ, ನಿಮ್ಗೆ ಗೊತ್ತಿದೆ ಆಲ್ರೆಡಿ ಇದು most of the matter. But ಈಗ ರಕ್ಷಿತಾ ಅವರು ಏನಕ್ಕೆ ನಾಮಿನೇಷನ್ ಮಾಡ್ತಾ ಇದ್ದಾರೆ ಅಂತಂದರೆ ಈ ಒಂದು ರೀಸನ್ನು, ಅಂದರೆ ನಾನು ಹೇಳಿದ್ರು ಕೂಡ ಇವರು ಹೋಗದೆ ಲೈಕ್ ಅಲ್ಲಿ ಹೋಗಿ ಮತ್ತೆ ಅವರು ಸಾರಿ ಕೇಳದೆ ಇರ್ಬೋದು. ಎರಡನೇ ಪರ್ಸ್ಪೆಕ್ಟಿವ್ ಏನಂತಂದ್ರೆ ಎರಡು ಪಾಯಿಂಟ್ ಹೇಳ್ಬಿಡ್ತೀನಿ. ಮೇ ಬಿ ಇವರು ಇನ್ನೊಂದು ತಲೆಯಲ್ಲಿ ಯೋಚನೆ ಮಾಡಿದರೆ ಅದೇ ರಘು ಬಗ್ಗೆ, ರಘು ಅವ್ರಿಗೆ ಆ್ಯಕ್ಚುಲಿ ಇವ್ರು ಹೋಗಿ ಸಾರಿನೂ ಕೇಳ್ಸಕ್ ಬಿಡಲಿಲ್ಲ.
ಹೌದು. ಹಾಂ,
ಎರಡನೇದೇನಪ್ಪ ಅಂತಂದ್ರೆ ಇವರು ಕೂಡ ಹೋಗ್ಬಿಟ್ಟು ಸಾರಿ ಕೇಳ್ಕೊಂಡು ಬಂದ್ಮೇಲೆ ಅಣ್ಣ ನಾನು ಸಾರಿ ಕೇಳಿಲ್ಲ ಅಂತ ಫುಟೇಜ್ ಹಾಕ್ಬಿಡ್ತಾರೆ ಬಿಗ್ ಬಾಸ್ ಅವರು.
ಹೌದು.
ನಿಮ್ಗೆ ಅದು ನೆನಪಿದೆ ಅಂತ ಅನ್ಕೊಂತೀನಿ, ನಿನ್ನೆ ಎಪಿಸೋಡಲ್ಲಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಆ ಫುಟೇಜಲ್ಲಿ ಏನಾಗುತ್ತೆ ಅಂತಂದ್ರೆ ಲೈಕ್ ಓ ರಕ್ಷಿತ್ ಅವ್ರಿಗೆ ಏನೋ ಅನ್ಸಿರುತ್ತೆ, ಅಂದ್ರೆ ಇವನು ಸಾರಿ ಕೇಳಕ್ಕೂ ಬಿಡ್ತಾ ಇಲ್ಲ.
ಅದೇ ಆ ಫೂಟೇಜ್, ಅದೇ ಅಲ್ಲಿ ರಘು ಗೊತ್ತಿತ್ತು, ಕಿಚನ್ ಏರಿಯಾದಲ್ಲಿ ಬಂದು ನಾನು ಸಾರಿ ಕೇಳಿದೆ ಅಂತ ರಘು ಗೊತ್ತು.
ಹೌದೌದು,
ಬಟ್ ಇಲ್ಲಿ ರಕ್ಷಿತ್ ಅವ್ರಿಗೆ ಗೊತ್ತಿಲ್ಲ. ಅದು ಕ್ಲಿಪ್ಪಿಂಗ್ ಹಾಕಿದ್ಮೇಲೆ ಏನು ಅನ್ಕೊಂಡಿರೋದು, ಮೇ ಬಿ ರಘು ಅವ್ರಿಗೆ ಅವತ್ತೇ ಹೇಳಿಲ್ಲ, ಬಟ್ ಕ್ಲಿಪ್ಪಿಂಗ್ ಹಾಕಿದ್ಮೇಲೆ ಲೈಕ್ ಅವಾಗ ರಿಯಲೈಸ್ ಆಗ್ತದೆ ಅಂತ ಇವ್ರು ಅದನ್ನ ಆ ಥರನೂ ಅರ್ಥ ಮಾಡ್ಕೊಂಡಿರ್ತಾರೆ ಎರಡನೇ ಪರ್ಸ್ಪೆಕ್ಟಿವ್ಲಿ.
ರಕ್ಷಿತಾ ಗೊತ್ತಿಲ್ಲ, ಹಾಂ ರಿಯಲೈಸ್ ಆಗಿದೆ. ಸೊ ಅದೇ ಅಂದರೆ ಎರಡನೇ ಪರ್ಸ್ಪೆಕ್ಟಿವ್ ಆ ಥರ ಅರ್ಥ ಮಾಡ್ಕೊಳ್ಳೋ. ಅಂದರೆ ಇವ್ರು ಏನಂತಂದರೆ ಮನೆಯಲ್ಲಿ ಬೇರೆಯವ್ರಿಗೂ ಇವ್ರು ತಪ್ಪು ಮಾಡಿದಾಗ ಸಾರಿ ಕೇಳ್ಬಿಡ್ತಾರೆ, ಬಟ್ ಹಿಂದೆ ಒಂದು ಮುಂದೆ ಒಂದು ಮಾಡ್ತಾ ಇದ್ದಾರೆ ಅಂತ ಮೇ ಬಿ ಸಡನ್ನಾಗಿ ಅವ್ರಿಗೆ ರಿಯಲೈಸ್ ಆಗಿದೆ.
ಹೌದು.
ಅಂದರೆ ತುಂಬ ಯೋಚನೆ ಮಾಡ್ತಾರೆ. ಆ್ಯಕ್ಚುಲಿ ಪಾಪ ಹುಡುಗಿ, ನಾನು ಸುಮ್ಮನೆ ಹೇಳ್ಬಾರ್ದು ಏನೇನೋ ನೆಗೆಟಿವ್ ಆಗಿ, ಹುಡುಗಿ ತುಂಬ ಯೋಚನೆ ಮಾಡುತ್ತೆ ಕುತ್ಕೊಂಡು ಒಂದಷ್ಟು ಟೈಮ್ ಸಿಕ್ಕಿದಾಗ. ಯಾಕಂದ್ರೆ ಗಿಲ್ಲಿ ಅವ್ರು ಯಾವ ಥರ ಶಾರ್ಪ್ ಇದ್ದಾರೋ ರಕ್ಷಿತ್ ಅವರು ಅದೇ ಥರ ಶಾರ್ಪ್ ಇರ್ತಾರೆ.
ಹೌದು,
ಸೊ ಮೇ ಬಿ ಈ ಹುಡುಗಿಗೆ ಏನು ಅನ್ಸ್ಬಿಟ್ಟಿದೆ ಅಂತಂದರೆ ಅಯ್ಯೋ ಕರೆಕ್ಟು ಬಿಲ್ಲಿ ಪಾಪ ಮಾಡ್ತಾ ಇರೋದು ತಪ್ಪಲ್ವಾ, ಅದಕ್ಕೆ ಅವ್ರಿಗೆ ನಾಮಿನೇಷನ್ ಮಾಡಿ ಇದನ್ನ ಹೇಳಿದ್ರೆ ಮೇ ಬಿ ಅವ್ರಿಗೆ ತಿತ್ಕೊಳ್ತಾರೆ.
ತಿತ್ಕೋತಾರೆ.
ಯಾಕಂದರೆ ಅವ್ರಿಗೆ ಗೊತ್ತಿದೆ ಆಲ್ಮೋಸ್ಟ್ ಗಿಲ್ಲಿ ಸೇಫ್ ಆಗ್ತಾರೆ ಅಂತ ನಾಮಿನೇಷನ್ ರೀಸನ್ಸಲ್ಲಿ. ಆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ರಕ್ಷಿತ್ ಅವರು ಹೇಳಿರ್ಬೋದು ಅಂತ ನನ್ನ ಅಸಂಪ್ಷನ್ ಇದು.
ಎಸ್, ಇದು ಎರಡು ಪರ್ಸ್ಪೆಕ್ಟಿವ್. ಆ್ಯಂಡ್ ಇನ್ನೊಂದು ಪರ್ಸ್ಪೆಕ್ಟಿವ್ ಅಂದರೆ ಲೈಕ್ ನೆಗೆಟಿವ್ ಆಗಿ ಥಿಂಕ್ ಮಾಡೋಂಗಿದ್ರೆ, ಲೈಕ್ ರಘುಗೆ ಏನು ಮಾಡಿದ್ರಲ್ಲ ತಪ್ಪು, ಅಭಿಷೇಕ್ನ ಸೇವ್ ಮಾಡ್ಬಿಟ್ಟು ರಘು ಅವ್ರನ್ನ ನಾಮಿನೇಟ್ ಏನು ಮಾಡಿದ್ರಲ್ಲ, ಆ ಥರ ಏನಾದ್ರು ಮತ್ತೆ ಲೈಕ್ ತಲೆ ಉಪಯೋಗಿಸ್ತಾನೆ ಎರಡು ರೀಸನ್ಗಳನ್ನ, ಈಗ ನಾವೇನು ಹೇಳಿದ್ವಲ್ಲ ಎರಡು ರೀಸನ್ ಕೊಡ್ತೇನೆ, ಮೂರನೇ ರೀಸನ್ ಸುಮ್ಮನೆ ಹಿಂಗೇನೋ ಲೈಕ್ ಸಿಲಿ ರೀಸನ್ ಕೊಟ್ಬಿಟ್ಟು ನಾಮಿನೇಟ್ ಮಾಡ್ತು ಅಂತಂದರೆ ರಕ್ಷಿತಾ ಶೆಟ್ಟಿ ಅವರು ಲೈಕ್ ನೆಗೆಟಿವ್ ಆಗೋಕ್ಕೆ ಪೋರ್ಟ್ರೇ ಆಗಿ ಸ್ಟಾರ್ಟ್ ಆಗ್ತಾರೆ.
ಹೌದು, ಅಯ್ಯೋ ತಪ್ಪಾಗ್ಬಿಡುತ್ತೆ ಆಗ್ಬಿಡುತ್ತೆ.
ಸೊ ಅದಂತೂ ಹೇಳ್ಬಲ್ಲೆ ನಾನು ಅಷ್ಟೇ.
So guys, actually in case ಏನಾದರೂ ನೀವು ಈ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ಆ ಒಂದು ಯೋಚನೆ ಮಾಡಿ, ಯಾಕಂದ್ರೆ ಅಭಿಷೇಕ್ ಅವ್ರನ್ನ ಸೇಫ್ ಮಾಡಕ್ ಹೋಗಿ ರಘು ಅವ್ರನ್ನ ನಾಮಿನೇಟ್ ಮಾಡಿದ್ದು ಹತ್ರದಲ್ಲಿರೋರ್ನ.
ಹ್ಮ್ ಹಾ
ಅಂದ್ರೆ ಇನ್ನೊಂದೇನಂತಂದ್ರೆ ನನಗೆ ಕ್ಲೋಸ್ ಆಗಿರೋರ್ನ ನಾನು ನಾಮಿನೇಟ್ ಮಾಡಿದ್ರೆ ತುಂಬಾ ಸ್ಟ್ರಾಂಗ್ ಇರೋ ಕ್ಯಾಂಡಿಡೇಟ್ನ ಸೇಫ್ ಆಗ್ತಾರೆ, ಆಮೇಲೆ ಯಾರು ನನ್ನ ಮೇಲೆ ಎಗ್ರಕ್ ಬರಲ್ಲ, ಮೇ ಬಿ ನನ್ನ ಯಾರು ಪಾಯಿಂಟ್ ಔಟ್ ಮಾಡಿ ಟಾರ್ಗೆಟ್ ಮಾಡಕ್ ಬರಲ್ಲ ಅಂತ ಆ ಹುಡುಗಿ ಆ ಥರ ಯೋಚನೆ ಮಾಡಿ ಗಿಲ್ಲಿ ಕೊಟ್ಟಿದ್ರೆ 100% ತಪ್ಪಾಗುತ್ತೆ.
ಹ್ಮ್ ಹಾ
ಸೊ ನಾನು ಹೇಳ್ತಾ ಇರೋದು ಮೂರು ಪರ್ಸ್ಪೆಕ್ಟಿವ್ ಅಲ್ಲಿ ಮಾತಾಡ್ತಾ ಇದ್ದೀನಿ ನಾನು.
ಇಲ್ಲಿ
ಸೊ ಯಾಕಂದ್ರೆ ಇಲ್ಲಿ ನನಗೆ ವಿಡಿಯೋ ಬಂದಿಲ್ದಿರೋದ್ರಿಂದ ಸೊ ನೀವು ತುಂಬಾ ಜನ ಏನ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಯಾಕೆ ಈ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಆಲ್ರೆಡಿ ತುಂಬಾ ಕಮೆಂಟ್ಸ್ಗಳನ್ನ ನೋಡ್ತಾ ಇದ್ದೆ.
ಹೌದು. ಹ್ಮ್
ಸೊ ಆ ಹುಡುಗಿ ಮೇಲೆ ನೆಗೆಟಿವ್ ಆಗೋದು ಬೇಡ, ಏನೋ ಒಂದು ರೀಸನ್ಸ್ ಇದ್ದೇ ಇರುತ್ತೆ.
ಹೌದು
ಯಾಕಂದ್ರೆ ನೀವು ತಾಳ್ಮೆಯಿಂದ ಯೋಚನೆ ಮಾಡಿ. ಯಾಕಂದ್ರೆ ಕಮೆಂಟ್ ಹಾಕೋದು ತುಂಬಾ ಈಸಿ, ಬಟ್ ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಸಾವಿರ ಸತಿ ಯೋಚನೆ ಮಾಡಿ, ಓಕೆ ಆ ಹುಡುಗಿ ಈ ಥರ ಪಾಯಿಂಟಲ್ಲಿ ಮಾತಾಡಿರ್ಬೋದು, ಈಗ ನಾವು ಹೇಳಿದ ಮೂರು ಪಾಯಿಂಟಲ್ಲಿ ಕೂಡ ಮಾತಾಡಿರ್ಬೋದೇನೋ. ಸೊ ಯೋಚನೆ ಮಾಡೋಣ. ಯಾಕಂದ್ರೆ ಥಿಂಕ್ ಮಾಡಿ ಯಾವುದೇ ಒಂದು ಕಮೆಂಟ್ನ ಒಬ್ಬರ ವ್ಯಕ್ತಿಗೆ ಹೇಟ್ ಮಾಡೋಕ್ಕೆ ಅಂತ ಹೋಗ್ಬೋದು. ನಾನು ನಿನ್ನೆನೂ ಅಷ್ಟೇ ತುಂಬ ಜನ ಕಾವ್ಯ ಅವ್ರನ್ನ ಹೇಟ್ ಮಾಡೋಕೆ ಹೋಗಿದ್ರು, ಅಂದರೆ ಗಿಲ್ಲಿಗೆ ತುಂಬ ಬ್ಯಾಕ್ ಸ್ಟ್ಯಾಬಿಂಗ್ ಕೆಲಸ ಮಾಡ್ತಾ ಇದ್ದಾರೆ ಅದು ಇದು ಅಂತ.
ಹೌದು. ಹ್ಮ್
ಸಿ, ನಾನು ನಿನ್ನೆ ಅದನ್ನು ಲೈವಲ್ಲಿ ಕುತ್ಕೊಂಡು ಒಂದಷ್ಟು ಡಿಸ್ಕಷನ್ ಕೂಡ ಮಾಡಿದೆ, ಅಂದರೆ ತುಂಬ ಜನಕ್ಕೆ ಅದು ರಿಯಲೈಸ್ ಆಯಿತು. And thank you so much ಅರ್ಥ ಮಾಡ್ಕೊಂಡಿದ್ದಕ್ಕೆ. ಸೊ ಮಾಡಿಲ್ಲ ದಯವಿಟ್ಟು ಹೋಗಿ ಲೈವ್ನ ನೋಡ್ಕೊಂಬನ್ನಿ.
ಹೌದು.
ಒಂದಷ್ಟು ರಿಯಾಕ್ಷನ್ಸ್ಗಳನ್ನ ಕೊಡಬೇಕು ಅಂತಂದರೆ ಈ ಒಂದು ಟಾಪಿಕ್ಸ್ ಬಗ್ಗೆ ಸೊ ನಾವು ಒಂದು ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ನಾವು ಕೂಡ ಮನುಷ್ಯರಲ್ವ, ನಾವು ರಾಂಗ್ ಪರ್ಸ್ಪೆಕ್ಟಿವಲ್ಲಿ ಕೂಡ ಮಾತಾಡ್ಬೋದು. ಆ್ಯಂಡ್ ಆ ರಕ್ಷಿತಾನು ಕೂಡ ಮೇ ಬಿ ತಾಳ್ಮೆಯಿಂದ ಎಡವಿರುವುದೇನೋ ನನಗೆ ಗೊತ್ತಿಲ್ಲ ಅದು, ಯಾಕಂದ್ರೆ ನನ್ನ ಎಪಿಸೋಡ್ ನೋಡಿ ಮಾತಾಡಬೇಕಾಗುತ್ತೆ.
ಎಸ್.
ಬಟ್ ಈ ಒಂದು ಪರ್ಸ್ಪೆಕ್ಟಿವ್ ಯಾಕೆ ಹಾಕ್ತಾ ಇರೋದು ಅಂತ ತುಂಬ ಜನ ನೆಗೆಟಿವ್ ಕಮೆಂಟ್ಸ್ ಹಾಕ್ತಾ ಇದ್ರಲ್ಲ, ಸೊ ಅದಕ್ಕೋಸ್ಕರ ಹಾಕ್ತಾ ಇರೋದು. ಬಟ್ ಇದು ಗಿಲ್ಲಿ ತಪ್ಪ, ಗಿಲ್ಲಿ ನನ್ನ ಪ್ರಕಾರ ತಪ್ಪಿಲ್ಲ ಅಂತ ಅನ್ಕೊಂತೀನಿ. ಯಾಕಂದ್ರೆ ಸ್ಯಾಟರ್ಡೆ ಅವ್ರು ಬಂದಾಗ ಅದು ರಿಯಲೈಸ್ ಆಯಿತು.
ಹ್ಮ್ ಹೌದು.
ಅಶ್ವಿನಿ ಮ್ಯಾಮ್ ಅವ್ರ ಬಗ್ಗೆ ಒಂದಷ್ಟು ಕಾಮಿಡಿ ಕೂಡ ಮಾಡ್ತಾರೆ ಆ್ಯಂಡ್ ಅವ್ರಿಗೆ ಅರ್ಥ ಆಗಿದೆ, ಸಾರಿ.
ಎಸ್.
ಯಾಕಂದ್ರೆ ಇವು ಮನುಷ್ಯ ಕಣ್ಣೀರು ಹಾಕ್ತಾ ಇದಾರೆ ಅಂತಂದ್ರೆ ಒಂದೆರಡು ಕಣ್ಣೀರು ಬೇಜಾರಾಯಿತು ಅಂತಂದ್ರೆ ಲೈಕ್ they realised, ಅದು ರಿಯಲೈಸ್ ಆಗಿದೆ, ನೆಕ್ಸ್ಟ್ ತಪ್ಪು ಮಾಡಬಾರ್ದು ಅಂತ.
ಅದು ನೆಕ್ಸ್ಟ್ ತಪ್ಪು ಈ ಥರ ಮಾಡೋದು ಬೇಡ ಅಂತ.
ಯಾಕಂದ್ರೆ ಕೆಲವೊಂದ್ಸತಿ ಅಶ್ವಿನಿ ಮ್ಯಾಮ್ ಆಗಿರ್ಬೋದು, ಜಾನ್ವಿ ಅವರು ಆಗಿರ್ಬೋದು, ಅವ್ರು ತಪ್ಪೇ ಮಾಡಿಲ್ಲ ಅಂತ ಒಪ್ಕೊಳ್ತಾರೆ. ಫಾರ್ ಎಕ್ಸಾಂಪಲ್ ಜಾನ್ವಿ ಅವ್ರದ್ದು ಎತ್ಕೊಳ್ತೀನಿ, ಆ ಒಂದು ಟಾಸ್ಕ್ ನಡೀತಾ ಇರ್ಬೇಕಾದ್ರೆ ಅವರು ಏನಂತ ಹೇಳ್ತಾರೆ ಅಂದ್ರೆ, ಸುಧೀರ್ ನೀನು ಹೋಗಕ್ಕೆ ನೀನೇ ರೀಸನ್ ಅಂತೆಲ್ಲ ಪರ್ಸನಲ್ ಅಟ್ಯಾಕ್ ಮಾಡ್ತಾರೆ ಟಾಸ್ಕ್ ನಡೀತಾ ಇರ್ಬೇಕಾದ್ರೆ ರಾಶಿಕಾ ಬಗ್ಗೆ, ಓಕೆನಾ, ಪರ್ಸನಲ್ ಅಟ್ಯಾಕ್ ಮಾಡ್ತಾರೆ.
ಹ್ಮ್ ರಾಶಿಕಾ ಅವ್ರಿಗೆ
ಬಟ್ ಸುದೀಪ್ ಸರ್ ಹತ್ರ ಕುತ್ಕೊಂಡು ಏನಂತ ಹೇಳ್ತಾರೆ ಅಂತಂದ್ರೆ, ಆಕ್ಚುಲಿ ನಾನು ಪರ್ಸನಲ್ ಅಟ್ಯಾಕ್ ಮಾಡಿಲ್ಲ, ಅದು ನನ್ನ ಸ್ಟ್ರಾಟಜಿ ಆಗಿತ್ತು ಅಂತ ಅವ್ರ ಹತ್ರ ಬಿಲ್ಡಪ್ ಕೊಡ್ತಾರೆ.
ಅಲ್ಲಿ ಅವಾಗ ವೀಕೆಂಡಲ್ಲಿ ಬಂದಾಗ ಉಲ್ಟಾ ಉಲ್ಟಾ ಹೊಡೆದ್ಬಿಡ್ತಾರೆ.
ಆವಾಗ ಆ ಟೈಮಲ್ಲಿ ಮಾತಾಡ್ತಾರೆ, ಉಲ್ಟಾ ಹೊಡಿತಾರೆ. ಅದು ಆಕ್ಚುಲಿ ಸ್ಟ್ರಾಟಜಿ ಅಲ್ಲ, ನಂದು ಸುಳ್ಳದು.
ಇಲ್ಲ ಅದು ಸ್ಟ್ರಾಟಜಿ ಅಂತ ಹೇಳಿದ್ದು ಸುಳ್ಳು ಅಂತ ಹೇಳ್ತಾರೆ ಅಲ್ಲಿ.
ಅಂದರೆ ಅವರು ಪರ್ಸನಲ್ ಅಟ್ಯಾಕ್ ಮಾಡಿದ್ರು, ಸುಳ್ಳು ಹೇಳಿದ್ರು.
ಹ್ಮ್
ಸಿ, ಇಲ್ಲಿ ಜಾನ್ವಿ ಅವರು ನನ್ನ ಪ್ರಕಾರ ಈಸಿಯಾಗಿ ಸುಳ್ಳು ಹೇಳ್ತಾರೆ ಆ್ಯಂಡ್ ಅವ್ರು ಅದನ್ನು ಜಾರ್ಕೊಳ್ಬೇಕು ಅಂತ ಏನು ಬೇಕಾದ್ರೂ ಮಾಡಕ್ಕೆ ಹೋಗ್ತಾರೆ.
ಹೌದು.
ಸೊ ಅದು ನನ್ನ ಪ್ರಕಾರ ಅದು ಫೇಕ್, ಅದು ಆ ಪರ್ಸನಾಲಿಟಿ ಯಾರಿಗೂ ಜನಗಳಿಗೆ ಇಷ್ಟ ಆಗಲ್ಲ. ಸಿ, ಸುಳ್ಳಿದ್ರೆ ನಿಜ ಇದ್ರು ಮಗು ಕೊಡ್ದಂಗೆ ಹೇಳ್ಬಿಡ್ಬೇಕು. ನನ್ನ ಪ್ರಕಾರ ಅಶ್ವಿನಿ ಅವ್ರದ್ದು ಇದೊಂದು ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಇಲ್ಲ ಇಲ್ಲ ಅವರು ಕೂಡ ಆಕ್ಚುಲಿ ಕೆಲವೊಂದ್ಸತಿ ಹಂಗೆ ಮಾಡ್ತಾರೆ, ಅಂದರೆ ತಪ್ಪಿದ್ರೆ ಒಪ್ಕೊಳ್ಳೋದೇ ಇಲ್ಲ,
ಅದೇ ಈಗ ಅದೇ ಮಾಮೂಲಿ ಇವ್ರ ಮ್ಯಾಟ್ರಲ್ಲಿ ನೋಡ್ದಲ್ಲ, ಸೊ ಕಾರ್ಟೂನ್ ಅಂತ ಹೇಳಿದಾಗ ಸೊ ಇಲ್ಲ ಅವ್ರಿಗೆ ತುಂಬ ಮೆಚೂರಿಟಿ ಇದೆ ಹುಡುಗಿಗೆ ಅಂತ ಉಲ್ಟಾ ಹೊಡೆದ್ಬಿಟ್ರು.
ಇಲ್ಲ ಉಲ್ಟಾ ಆಗ್ಬಿಡ್ತಾರೆ. ಸಿ ಗೈಸ್, ಈ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ಆಕ್ಚುಲಿ ನೀವು ಐಡಿಯಾ ಮಾಡಿ ನೋಡಿದಾಗ ಮೇ ಬಿ ಇದೊಂದು ಆ ಕ್ಯಾರೆಕ್ಟರ್ಗಳು ತುಂಬಾ ಕೆಲವೊಬ್ರಿಗೆ ಇಷ್ಟ ಆಗ್ತಾರಲ್ಲ, ಅಂದ್ರೆ ಇವರು ಸತ್ಯನ ಸತ್ಯ ಅಂತ ಹೇಳಲ್ಲ, ಸುಳ್ಳನ್ನ ಸುಳ್ಳು ಅಂತ ಹೇಳಲ್ಲ.
ಸೊ ಹ್ಮ್
ಇದ್ರ ಬಗ್ಗೆ ಗೈಸ್ ನೀವೇನ್ ಅನ್ಸುತ್ತೆ? ಇಷ್ಟೊಂದು ಪರ್ಸ್ಪೆಕ್ಟಿವ್ ನಾವು ಮಾತಾಡಿದ್ವಲ್ಲ, ಇದು ಸರಿ ಇತ್ತಾ ತಪ್ಪಿತ್ತಾ? ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಆ್ಯಂಡ್ ಆ್ಯಕ್ಚುಲಿ ಈ ಪ್ರೋಮೋದಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡೋಂಗಿದ್ರೆ, ಸೊ ಇವತ್ತಿನ ಪ್ರೋಮೋದಲ್ಲಿ ಇಲ್ಲಿ ಗಿಲ್ಲಿ ನಟ ಅವರು ಮೇ ಬಿ ಜಾನ್ವಿ ಅವರ ಒಂದು ಬಟ್ಟೆ ತಗೊಂಡು ಹೋಗಿದ್ದಾರೆ, ಅಂದರೆ ಎತ್ಕೊಂಡು ಬರ್ತಾ ಇದ್ದಾರೆ, ಅದೊಂದು ಪಿಕ್ ಮಾತ್ರ ಕಾಣಿಸ್ತಾ ಇದೆ. ಆ್ಯಂಡ್ ಸೂರಜ್ ಅವರು ಇಲ್ಲಿ ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡೋಂಗಿದ್ರೆ ಮಾಳು ಅವರ ಒಂದು ಬಟ್ಟೆನ ಎತ್ಕೊಂಡು ಬರ್ತಾ ಇದ್ದಾರೆ.
ಅಯ್ಯಯ್ಯೋ,
ಸೊ ಮೇ ಬಿ ಮಾಳು ಅವರು ಏನು ಮಾಡಿದ್ರು ಏನು ಕತೆ ಗೊತ್ತಿಲ್ಲ ಇಲ್ಲಿ. ಸೊ that ಅವರು ಒಂದು ಬಟ್ಟೆನ ಎತ್ಕೊಂಡು ಬರ್ತಾ ಇದೆ. ಒಂದು ಎಷ್ಟು ಕ್ಲಿಪ್ಪಿಂಗ್ಗಳು ಲೈಕ್ ಝೂಮ್ ಮಾಡಿ ನೋಡಿದಾಗ ಹಂಗೆ ಕಾಣಿಸುತ್ತೆ. ನೋಡೋಣ ಗೈಸ್.
ಸೊ ಗೈಸ್ ನೋಡೋಣ. ಅಂದರೆ ಇವಾಗ ಕಾವ್ಯ ಅವ್ರ ಮೇಲೂ ಡಿಪೆಂಡ್ ಆಗುತ್ತೆ ಗೈಸ್. ಆ್ಯಕ್ಚುಲಿ ತುಂಬ ಜನ ಏನೋ ಬೇರೆ ಥರ ರೀಸನ್ಸ್ಗಳು ಕೊಡ್ತಾ ಇರ್ಬೋದು ಕಾವ್ಯ ಅವ್ರ ಬಗ್ಗೆ.
ಹ್ಞೂ
ಮೇ ಬಿ ಇವತ್ತೇನಾದರೂ ಗಿಲ್ಲಿ ಅವ್ರನ್ನ ಅವರು ನಾಮಿನೇಟ್ ಮಾಡೋಕ್ಕೆ ಬಂದರೆ I don't know guys, what should I say.
ಹ್ಞೂ ಅದೇ ಗೇಮ್ ಸ್ಟಾರ್ಟ್ ಆಗಿದೆ ಅಂತ, ರಿಯಲ್ ಗೇಮ್ ಸ್ಟಾರ್ಟ್ ಆಗಿದೆ ಅಂತ.
ಅದೇ ತುಂಬ ಜನ ನಾನೇನು ಗೊತ್ತಾ ಗೈಸ್, ಆ್ಯಕ್ಚುಲಿ ಆನೆಸ್ಟಾಗಿ ಹೇಳ್ತೀನಿ, ಎಪಿಸೋಡ್ ನೋಡೇ ಮಾತಾಡೋದು.
ಹ್ಞೂ
ಸೊ ಎಪಿಸೋಡ್ ನೋಡೋಕ್ಕಿಂತ ಮುಂಚೆ ಏನಾದರೂ ತಪ್ಪು, ಯಾಕೆ ನಾನು ರಕ್ಷಿತಾ ಬಗ್ಗೆ ಯಾಕೆ ನಾನು ಸ್ವಲ್ಪ ಒಂದಷ್ಟು ಪರ್ಸ್ಪೆಕ್ಟಿವ್ಗಳು ಕೊಟ್ಟೆ ಅಂತಂದರೆ ಆಲ್ರೆಡಿ ನೆಗೆಟಿವ್ ಸ್ಟಾರ್ಟ್ ಆಗಿಬಿಡುತ್ತೆ.
ಪರ್ಸ್ಪೆಕ್ಟಿವ್ ಕೊಟ್ಟೆ ಅದು.
ಪಾಪ ಹುಡುಗಿ ಇಷ್ಟು ದಿನದಿಂದ ಮಾಡ್ಕೊಂಡು ಕಿಚನ ಚಪ್ಪಾಳೆ ತೊಗೊಂಡು ನಿನ್ನೆ ಹೋದ್ವಾರ ಹ್ಯುಮ್ಯಾನಿಟಿ ಅಂತೆಲ್ಲ ಮಾತಾಡ್ದಂಥವ್ರು ಕೇವಲ ಬರೀ ಒಂದು ನೈಟ್ ಆಗಿ ಮಾರ್ನಿಂಗ್ ಎದ್ದಷ್ಟಲ್ಲೇ ಪರ್ಸ್ಪೆಕ್ಟಿವ್ ಚೇಂಜ್ ಆಗ್ಬಿಡುತ್ತೆ.
ಹ್ಞೂ
ಹೆಂಗಲ್ಲ ಗೈಸ್, ಈಸಿ ಬಿಗ್ ಬಾಸ್ ಅಲ್ಲಿ 1 ಸೆಕೆಂಡ್ ಕ್ಲಿಪ್ಪಿಂಗ್ಸ್ ಅಲ್ಲಿ ಒಂದೇ ಒಂದು ಸೆಕೆಂಡ್.
ಅದು ಒಂದು ಸೆಕೆಂಡ್ ಕ್ಲಿಪ್ಪಿಂಗಲ್ಲಿ, 1 ಸೆಕೆಂಡ್ ಕ್ಲಿಪ್ಪಿಂಗಲ್ಲಿ.
ನೀನು ಆನೆಸ್ಟ್ ನಾನು ಹೇಳ್ತಾ ಇಲ್ಲ ಅಂದ್ರೆ ನೀವು ಇನ್ಸ್ಟಾಗ್ರಾಮ್ ಹೋಗಿ ಚೆಕ್ ಮಾಡಿ, ರಕ್ಷಿತಾ ಫೇಕ್ ಬಟನ್, ರಕ್ಷಿತಾ ಉಸ್ರವಳ್ಳಿ, ಏನೇನೋ ಕಮೆಂಟ್ಗಳು ಬಂದ್ಬಿಡ್ತವೆ.
ಹೌದು.
Like literally like why sudden hate ಯಾಕೆ, ಒಂದು ರೀಸನ್ಸ್ ಗೊತ್ತಿಲ್ಲ. ಅದ್ರ ಬಗ್ಗೆ ನೀವು ನಾಮಿನೇಷನ್ ಅಂತ ಪ್ರಕ್ರಿಯೆನ ಎಲ್ಲರೂ ಕೂಡ ಮನೆ guys actually end of the day ಏನು ಗೊತ್ತಾ, ಬಿಗ್ ಬಾಸ್ ಬಂದ್ಬಿಟ್ಟು ಒಬ್ಬರಿಗೆ ಕಪ್ ಕೊಡೋದು, ಒಬ್ಬರಿಗೆ 50 ಲಕ್ಷ ಕೊಡೋದು.
ಹ್ಞೂ ಹೌದು.
ಸೊ ನಾವು ನಮ್ಮ ಒಂದು ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ನೀವು ಸಪೋರ್ಟ್ ಮಾಡ್ತಾ ಇರ್ತೀರ.
ಬಟ್ ಸ್ವಲ್ಪ ತಪ್ಪು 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 ಸರಿನ ಅರ್ಥ ಮಾಡ್ಕೋಬೇಕಷ್ಟೇ.
I can understand, ತಪ್ಪು ಯಾವುದು ಸರಿ ಯಾವುದು ಅರ್ಥ ಮಾಡ್ಕೊಳ್ಬೇಕು. ಆ್ಯಂಡ್ ಏನಂತಂದರೆ ಒಂದು ಆ್ಯಂಗಲಿಂದ ಯೋಚನೆ ಮಾಡಿದ್ರೆ I think ಸುಮ್ಮನೆ ಬಂದು ಹೇಟ್ ಮಾಡೋದಕ್ಕಿಂತ ಸ್ವಲ್ಪ ಒಂದಿಷ್ಟು ಎಪಿಸೋಡ್ ಬರೋವರೆಗೂ ಕಾದ್ ನೋಡೋಣ.
ಹ್ಞೂ ಹೌದು,
ಯಾಕಂದರೆ ನಾನು ಇವಾಗ ಪರ್ಸ್ಪೆಕ್ಟಿವ್ ಇಟ್ಟಿದ್ದು ಒಂದೇ ರೀಸನ್ ಯಾಕೆಂತಂದರೆ ತುಂಬ ಹೇಟ್ ಸಿಗ್ತಾ ಇದೆ. ಅಂದರೆ ಬರೀ ಒಂದು ಸೆಕೆಂಡಲ್ಲಿ ನಾಮಿನೇಟ್ ಮಾಡಿದ್ದಕ್ಕೆ ನೀನು ತುಂಬ ಹೇಟ್ ಕೊಡ್ತಾ ಇದೆಯಾ, ಫೇಕ್ ಕೊಡ್ತಾ ಇದೆಯಾ ಅಂತಂದರೆ ರೀಸನ್ಸ್ ಗೊತ್ತಿಲ್ಲದೆ ಹೆಂಗೆ ಹೇಳ್ಬಿಡ್ತೀರಾ ನೀವು ಫೇಕು ನಾನು ಅದು ಇದು ಅಂತ.
ಸಾಧ್ಯ ಅಲ್ಲ.
ಸಿ ರಕ್ಷಿತಾ ಅವ್ರು ಫೇಕ್ ಆಗಿದ್ರೆ, ಗಿಲ್ಲಿ ಅವ್ರಿಗೆ ಬ್ಯಾಕ್ ಸ್ಟ್ಯಾಬಿಂಗ್ ಕೆಲಸ ಮಾಡೋ ಹಾಗಿದ್ರೆ ಯಾವುದೋ ಜಮಾನದಲ್ಲಿ ಮಾಡ್ಬೋದಾಯ್ತು. ಯಾಕಂದರೆ ಸೆಕೆಂಡ್ ವೀಕಿಂದ ಗಿಲ್ಲಿ ಅವರು ರಕ್ಷಿತನ ಪರವಾಗಿ ಸ್ಟ್ಯಾಂಡ್ ತೊಗೊಂಡು ಬಂದವರು, ಕಿಚನ ಚಪ್ಪಾಳೆ ಸಿಕ್ಕಿದ್ದು ರಕ್ಷಿತಾ ರೀಸನ್ಗೆ ಸ್ಟ್ಯಾಂಡ್ ತೊಗೊಂಡಿದ್ದಕ್ಕೆ ರೀಸನ್ ಸಿಕ್ಕಿದ್ದು, ವಂಶದ ಕುಡಿ ಅಂತೆಲ್ಲ ಹೇಳ್ತಾರೆ.
ಹೌದು, ಸಿಕ್ಕಿದ್ದು ಅದೇ ರೀಸನ್ಗೆ. ಅದಕ್ಕೇ ವಂಶದ ಕುಡಿ ಅಂತೆಲ್ಲ ಟೈಟ್ಲ್ ಕೊಟ್ಟಿದ್ದು.
ಆ್ಯಂಡ್ ಗಿಲ್ಲಿ ಅವ್ರ ಮಾತನ್ನ ತುಂಬ ಕೇಳಿರೋದು ಕೂಡ ಉಂಟು, ಇನ್ಫ್ಲೂಯೆನ್ಸ್ ಆಗಿರೋದು ಕೂಡ ಉಂಟು.
ಹೌದು,
ಅದು ತಪ್ಪು, ಅದು ನಾನು ಹೇಳ್ದೆ. ಅದು ಯಾವಾಗ ಅಂತಂದರೆ ಲೈಕ್ ನಾ ಥರ್ಡ್ ವೀಕಲ್ಲಿ ಆ ಒಂದು ಒಮ್ಮತದಲ್ಲಿ ಹೇಳಿ ಕಳಿಸಿರ್ತಾರೆ, ಯಾವುದೇ ಕಾರಣಕ್ಕೂ ಒಪ್ಕೋಬೇಡ ರಕ್ಷಪುಟ್ಟಿ, ನೀನು ಟಗರುಪುಟ್ಟಿ ಅಂತ ಹೇಳ್ತಾರೆ.
ಅದೇ ನಾಮಿನೇಷನ್ ಒಮ್ಮತ ಇದು ಬಗ್ಬೇಡ ಟಗರು ಪುಟ್ಟಿ.
ಏನೋ ಅವ್ರು ಹೇಳ್ತಾರಲ್ಲ ವಂಶದ ಗುಡಿ, ನಾವು ಆ್ಯಕ್ಚುಲಿ ಟಗರುಪುಟ್ಟಿ ಅಂತ ನೇಮ್ ಕೊಟ್ಟಿದ್ದು ಬಿಡಿ ಅದು.
ಇಲ್ಲ ಇಲ್ಲ, ವಂಶದ ಕುಡಿ ಅಂತೇಳಿ ನಾವು ಟಗರು ಪುಟ್ಟಿ ಅಂತ ಟೈಟ್ಲ್ ಕೊಟ್ಟಿರೋದು.
ಸೊ ಆ ವಂಶದ ಗುಡಿ ಒಪ್ಕೊಳಕ್ಕೆ ಹೋಗ್ಬೇಡ ನೀನು, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ತಲೆ ತುಂಬಿಸಿ ಕಳಿಸ್ತಾರೆ. ಅದೇ ರೀತಿ ಮಾಡ್ಬಿಡ್ತಾರೆ ಕರೆಕ್ಟು. ಬಟ್ ಅದು ತಪ್ಪದು.
ಹ್ಞೂ
ನಾವು ಅದನ್ನು ಅವತ್ತು ಆ ವೀಕಲ್ಲಿ ಕುತ್ಕೊಂಡು ರಕ್ಷಿತಾ ಅವ್ರು ತಪ್ಪು, ಅಭಿಷೇಕ್ನ ನಾಮಿನೇಟ್ ಮಾಡಬೇಕಾಗಿತ್ತು, ರಘು ನಾಮಿನೇಟ್ ಮಾಡಿದ್ದು ತಪ್ಪು ಅಂತ ಅದೆಲ್ಲ ಹೇಳಿದ್ವಿ.
ತಪ್ಪು ಅಂತ ಹೇಳಿದ್ದೀವಿ.
ಯಾಕಂದರೆ ಎಪಿಸೋಡ್ ಒಳಗಡೆ ಏನಿರುತ್ತೋ ಅದನ್ನು ನಾವು ನೋಡಿ ಮಾತಾಡಬೇಕು. ಅವಾಗ ತುಂಬ ನೆಗೆಟಿವ್ ಆಗ್ತಾಯಿತ್ತು. ಸೊ ನೆಗೆಟಿವ್ ಇದ್ರೆ ನನಗೆ ಅಂತ ನಾನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ, ಯಾಕಂದರೆ ಆ ಒಂದು ಟೈಮಲ್ಲಿ ರಕ್ಷಿತಾ ಅವ್ರು ತಪ್ಪಿತ್ತು, ಸೊ ಅದನ್ನು ತಪ್ಪು ಅಂತ ಹೇಳಿದ್ವಿ.
ಹೌದು.
ಬಟ್ ಈ ಟೈಮಲ್ಲಿ ತಪ್ಪು ಸರಿನಾ ಎಪಿಸೋಡ್ ನೋಡಿ ಮಾತಾಡಬೇಕಾಗುತ್ತೆ. ಒಂದಷ್ಟು ದಯವಿಟ್ಟು ಮುಂಚೆನೇ ದಯವಿಟ್ಟು ನಾನು ಹೇಳ್ಕೊಳ್ಳೋದು ಏನು ಗೊತ್ತಾ, ತುಂಬ ಜನ ಏನು ಗೊತ್ತಾ ಹೇಟ್ ಮಾಡೋದು ತುಂಬ ಈಸಿ ಗೈಸ್.
ಹ್ಞೂ
ಸೊ ಬಟ್ ಆ ಮನೇಲಿರೋ ಕಂಟೆಸ್ಟೆಂಟ್ಗಳಿಗೂ ಕೂಡ ಒಂದು ಟೀಮ್ ಏನೋ ಸ್ಪೇಸ್ ಕೊಡಬೇಕಾಗುತ್ತೆ, ಅವರ ಒಂದು ಆ್ಯಂಗಲಿಂದನೂ ನಾವು ಮಾತಾಡಬೇಕಾಗುತ್ತೆ.
ಹೌದು.
ಸೊ ಸ್ವಲ್ಪ ಯೋಚನೆ ಮಾಡಿ ಕಮೆಂಟ್ಸ್ಗಳು ಹಾಕಿ ಅಂತ ಹೇಳ್ತೀನಿ ಅಷ್ಟೇ.
ಎಸ್, ಆ್ಯಂಡ್ ಇನ್ನು ನಿನ್ನೆ ಎಪಿಸೋಡ್ ಬಗ್ಗೆ ಮೇಜರ್ ಟಾಪಿಕ್ಸ್ ಅಂತಂದರೆ ನಿನ್ನೆ ಅಶ್ವಿನಿ ಮ್ಯಾಮ್ ಬರ್ಡೇ ಇತ್ತು. ಸೊ ಅದೆಲ್ಲ ನೋಡಿರ್ತೀರ. ಅದಾದಮೇಲೆ ನೆಕ್ಸ್ಟು ಒಂದು ಆ್ಯಕ್ಟಿವಿಟಿ ಬರುತ್ತೆ. ಅದೇ ಲೈಕ್ ಅದರಲ್ಲಿ ಮೇಜರ್ ಟಾಪಿಕ್ ಅಂತಂದರೆ ಗಿಲ್ಲಿ ಅವ್ರದ್ದು ನಿನ್ನೆ. ಸೊ ಗಿಲ್ಲಿ ಅವರು ಒಂದು ನೇಮ್ನ ತೊಗೊಂಡು ಕಾಮಿಡಿ ಮಾಡಿಕೊಂಡು ಕಾಲ್ ಕೆರಡಾಗಂದರೆ ತುಳಿತಾರ ಅಂತ ಒಂದು ಟಾಪಿಕ್ ಬಂದ.
ಗಿಲ್ಲಿ ಅವ್ರದ್ದೇ, ಅಯ್ಯೋ
ಅದಕ್ಕೆ ಎಲ್ಲರೂ ಕೂಡ ಧನುಷ್ ಅವರು ಹೌದು ಅಂತ ಹೇಳ್ತಾರೆ, ಕಾವ್ಯ ಅವರು ಹೌದು ಅಂತ ಹೇಳ್ತಾರೆ, ಅಶ್ವಿನಿ ಮ್ಯಾಮ್ ಅವರು ಹೌದು ಅಂತ ಹೇಳ್ತಾರೆ. ಅದಕ್ಕೆಲ್ಲ ಟಕ್ಕರ್ ಕೊಡ್ತಾರೆ ಯಾರು ಅಂತಂದರೆ ಗಿಲ್ಲಿ ಅವರು ಸಖತ್ತಾಗಿ ಟಕ್ಕರ್ ಕೊಡ್ತಾರೆ.
ಗಿಲ್ಲಿ ಅವರು
ಸೊ ಅದೆಲ್ಲ ಆಲ್ರೆಡಿ ನೀವು ನೋಡಿರ್ತೀರ ಅಂತ ಅನ್ಕೊಂತೀವಿ.
ಇಲ್ಲಿ ಮೇ ಬಿ ನನ್ನ ಪ್ರಕಾರ ಕಾವ್ಯ ಅವ್ರು ಬೇಡವಾಗಿತ್ತು ಅಂತ ಅನ್ಕೊಂತೀನಿ. ಸಿ ಯಾಕಂದ್ರೆ ಕಾವ್ಯ ಅವ್ರಿಗೆ ಯಾವತ್ತೂ ಅವರು ಕಾಮಿಡಿ ಮಾಡ್ಕೊಂಡು ಕೆಳಗಡೆ ಹಾಕಿ ಮಾತಾಡೋದು ನಾನು ನೋಡಿಲ್ಲ.
ಹೌದು. ಹಾಂ
ಅವ್ರು ಮಾಡ್ತಾರೆ ಗಿಲ್ಲಿ ಅವರು. ಅಂದ್ರೆ ಇವ್ರ ಪರ್ಸ್ಪೆಕ್ಟಿವ್ ಹೆಂಗಿರುತ್ತೆ ಅಂತಂದ್ರೆ ಅವ್ನು ಕಾಮಿಡಿನೇ ಮಾಡಬಾರ್ದು, ಅವ್ರು ಯಾರ ಬಗ್ಗೆನೂ ಮಾತಾಡಲೇಬಾರ್ದು.
ಹ್ಞೂ
ಮತ್ತೆ ಬಿಗ್ ಬಾಸ್ಗೆ ಎಲ್ಲರ ಬಗ್ಗೆ ಮಾತಾಡಕ್ ಬಂದಿರೋದು ಗೈಸ್ ಆ್ಯಕ್ಚುಲಿ ಏನು ಗೊತ್ತಾ, ಗಿಲ್ಲಿ ಅಸ್ತಿತ್ವ ಅನ್ನೋದಕ್ಕಿಂತ ಬಿಗ್ ಬಾಸ್ ಮನೆ ಒಳಗಡೆ ನೀವು ಬಂದಿದ್ದೀರಾ ಅಂತಂದರೆ ಎಲ್ಲರ ಬಗ್ಗೆನೂ ನೀವು ಮಾತಾಡಬೇಕು.
ಗಿಲ್ಲಿ ಅಸ್ತಿತ್ವನೇ ಹೊಂಟೋಗ್ಬಿಡುತ್ತೆ, ಹೋಗ್ಬಿಡುತ್ತೆ.
ಯಾಕಂದರೆ ನಿಮಗೆ ಜನಗಳಿಗೆ ನಿಮ್ಮ ಪರ್ಸ್ಪೆಕ್ಟಿವ್ ಗೊತ್ತಾಗುತ್ತೆ.
ಹೌದು. ಹ್ಞೂ
ಇನ್ನೊಂದು ಏನಂತಂದರೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆನೂ ತೋರಿಸ್ಕೊಡುತ್ತೆ. ಇವಾಗ ಧ್ರುವಂತ್ ಅವ್ರು ಮಾತಾಡ್ತಾ ಇರ್ತಾರೆ, ಇನ್ನೊಂದು ಕಡೆ ಕಾವ್ಯ ಅವ್ರು ಕೂಡ ಮಾತಾಡ್ತಾ ಇರ್ತಾರೆ. ನಾವು ಮೆಚ್ಯೂರ್ಡ್ ಪರ್ಸನ್ ಅಂತ ಯಾರಿಗಂತೀವಿ?
ಹೌದು, ಕಾವ್ಯ ಅವ್ರಿಗೆ
ಕಾವ್ಯಗೆ ಅಂತ ಅನ್ನೋದಲ್ವ. ಯಾಕಂದ್ರೆ ಕಾವ್ಯ ಅವರು ಪಾಯಿಂಟ್ ಟು ಪಾಯಿಂಟು ಅವ್ರು ಏನು ಮಾತಾಡಿರ್ತಾರೋ ವ್ಯಾಲಿಡ್ ಪಾಯಿಂಟ್ನ ಮಾತಾಡ್ತಾರೆ.
ವ್ಯಾಲಿಡ್ ಇರುತ್ತೆ.
ಬಟ್ ಧ್ರುವಂತ್ ಅವ್ರು ಹಂಗಲ್ಲ, ಹೋಗಿ used to tell about everything. ಅಂದರೆ ಅವರು ಅಭಿಷೇಕ್ ಅದೇ ಪರ್ಸ್ಪೆಕ್ಟಿವ್ ಅಂತಂದ್ರೆ ಇವ್ರು ಧ್ರುವಂತ್ ಅವ್ರು ಯಾರನ್ನಾರ ಹೇಟ್ ಮಾಡಿಬಿಟ್ರೆ ಆ ಆಪೋಸಿಟ್ ಇರೋ ವ್ಯಕ್ತಿಗಳು ಅವ್ರ ಫ್ರೆಂಡ್ಸ್ ಆದವರು ಕೂಡ ಹೇಟ್ ಮಾಡಬೇಕು, ಅವ್ರ ಹತ್ರನೇ ಪಾಯಿಂಟ್ಸ್ಗಳನ್ನ ಹೇಳ್ತಾರೆ, ಅವ್ರು ಸರಿ ಇಲ್ಲ.
ಹ್ಞೂ ಹೌದು, ಎಕ್ಸಾಕ್ಟ್ಲಿ.
ಸೂರಜ್ ಬಗ್ಗೆ ಒಂದಷ್ಟು ಮಾತು ಬಂತು, ರಕ್ಷಿತಾ ಬಗ್ಗೆ ಅಂತೂ ಹೆವಿ ಮಾತುಗಳು ಬಂತು. And see it's like Dhruvanth ಅವ್ರನ್ನ ಹೊಗಳಿದೀವಿ ಯಾವಾಗ ಗೊತ್ತಾ, ಕ್ಯಾಪ್ಟನ್ಸಿ ಆ ಒಂದು ಓಟಕ್ಕೆ ಕ್ಯಾಪ್ಟನ್ಸಿ ಓಟಲ್ಲಿ ನಾರ್ಮಲ್ ಟಾಸ್ಕ್ ಕೇಳ್ತಾರೆ ಗೊತ್ತಾ.
ಹೌದು,
ಸೊ ಆ ಒಂದು ಟೈಮಲ್ಲಿ ಕೂಡ ತುಂಬ ಹೊಗಳಿದೀವಿ. ಯಾಕಂದ್ರೆ ಧ್ರುವಂತ್ ಅವ್ರು ಎಲ್ಲಿ ತಪ್ಪು ಸರಿ ಮಾಡಿದಾಗ ಸರಿ ಅಂತಲೂ ಹೇಳ್ಬೇಕಾಗುತ್ತೆ, ಎಲ್ಲಿ ತಪ್ಪು ಮಾಡಿದಾಗ ತಪ್ಪು ಅಂತಲೂ ಹೇಳ್ಬೇಕಾಗುತ್ತೆ. ಸೊ ಈ ಒಂದು ಪರ್ಸ್ಪೆಕ್ಟಿವ್ ನಾವು ಮಾತಾಡ್ತಾ ಇರೋದು. ಸೊ ಇದರಲ್ಲಿ ಇವಾಗ ಏನಾಗುತ್ತೆ ಅಂತಂದ್ರೆ ಕೆಲವೊಂದ್ಸತಿ ಗಿಲ್ಲಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಸೊ ಫ್ರೆಂಡ್ಸ್ ಇದ್ದಾರೆ. ಸೊ ಫ್ರೆಂಡ್ಸ್ ಇದ್ದಾಗ ಎಲ್ಲೋ ಒಂದು ಕಡೆ ಮೇ ಬಿ ಕಾವ್ಯ ಅವ್ರಿಗೆ ಹರ್ಟ್ ಆಗಿತ್ತು ಅಂತಂದರೆ ಪರ್ಸ್ನಲಾಗಿ ಕೂತ್ಕೊಂಡು ಮಾತಾಡ್ಸ್ಕೊಬೋದು, ಡಿಸ್ಕಷನ್ ಎಂಡ್ ಮಾಡ್ಬೋದಾಗಿತ್ತು.
ಮಾತಾಡ್ಬೋದು
ಬಟ್ ಆನ್ ಏರು ಸ್ಯಾಟರ್ಡೇ ಎಪಿಸೋಡಲ್ಲಿ ತುಂಬ ಹೈಲೈಟ್, ತುಂಬ ಜನಗಳು ನೋಡ್ತಾ ಇರ್ತಾರೆ. ಆಲ್ಮೋಸ್ಟ್ ಇವಾಗ 70% ಬಿಗ್ ಬಾಸ್ನ ವಾಚ್ ಓವರ್ ಮಾಡ್ತಾಯಿದ್ರೆ ವೀಕೆಂಡ್ಸಲ್ಲಿ ಆಲ್ಮೋಸ್ಟ್ ನಿಮಗೆ 95% ಬಂದಿರುತ್ತೆ.
ವೀಕೆಂಡ್ಸಲ್ಲೇ.
ಆಲ್ಮೋಸ್ಟ್ ಸುದೀಪ್ ಸರ್ ಬರೋಗೋಸ್ಕರ ತುಂಬ ಜನ ನೋಡ್ತಾರೆ, ವೀಕೆಂಡ್ ಮಾತ್ರ ನೋಡ್ತಾರೆ.
ಹಾಂ, ಅದೇ ಅದೇ. ಹ್ಞೂ
ಸೊ ಆ ಟೈಮಲ್ಲಿ ನೀವು ಗಿಲ್ಲಿ ಅವ್ರ ಮೇಲೆ ಒಂದು ಆಪಾದನೆ ಮಾಡಿದಾಗ ತುಂಬ ಜನ ನೆಗೆಟಿವ್ ಮಾಡೋದು ನಿಮ್ಮನ್ನೇ ಮ್ಯಾಮ್. ಸೊ ಎಲ್ಲೋ ಒಂದು ಸ್ವಲ್ಪ ನೀವು ತುಂಬ ಸ್ಮಾರ್ಟ್ ಇದ್ದೀರಾ ಆ್ಯಂಡ್ ತುಂಬ ಮೆಚ್ಯೂರ್ಡ್ ಇದ್ದೀರಾ, ಅದಕ್ಕೋಸ್ಕರ ನಾನು ಆ ಥರ ಪಾಯಿಂಟ್ ಆಫ್ ಥಿಂಕ್ ಮಾಡ್ತಾ ಇರೋದು.
ಹ್ಞೂ
ಮೇ ಬಿ ನೀವು ಆ ಗಿಲ್ಲಿ ಅವಶ್ಯಕತೆನೇ ಇರಲಿಲ್ಲ. ಅಂದರೆ ಈ ರೀಸನ್ಸ್ ಏನು ಕೊಡ್ತಾರೆ ಅಂತಂದರೆ, ಹೌದು ಸರ್ ಗಿಲ್ಲಿ ಬೇರೆಯವ್ರನ್ನ ಹಿಡ್ಕೊಂಡು ಕಾಮಿಡಿ ಮಾಡೋದು ನನಗೊಂಥರ ಅವ್ರಿಗೂ ಹರ್ಟ್ ಆಗುತ್ತೆ, ಪರ್ಸ್ನಲಿ ಹರ್ಟ್ ಆಗೋದು ನಾನು ನೋಡಿದ್ದೀನಿ ಅಂತ ಹೇಳ್ತಾರೆ.
ಹ್ಞೂ
ಅವಶ್ಯಕತೆ ಇಲ್ಲ ಮ್ಯಾಮ್, ಸುಮ್ಮನೆ ಆಗ್ಬಿಡ್ಬೇಕಾಯ್ತು. ಯಾಕಂದರೆ ಇವಾಗ ಗಿಲ್ಲಿ ಅವ್ರದ್ದು ಆಲ್ಮೋಸ್ಟ್ ಎಲ್ಲರೂ ಹೆಸರು ಗಿಲ್ಲಿ ಅವ್ರದ್ದೇ ತೊಗೊಳ್ತಾರೆ. ಮೇ ಬಿ ಅದು ಟಾರ್ಗೆಟ್ ಆಗಿರ್ಬೋದು. ಬಟ್ ಗಿಲ್ಲಿ ಏನು ಸಕ್ಕತ್ತಾಗಿ ಆನ್ಸರ್ ಕೊಡ್ತಾರೆ ಅಂತಂದರೆ ಗೈಸ್, ಅವ್ರು ಹೇಳಿದ ಒಂದೇ ಪಾಯಿಂಟು, ನೀವುಗಳು ನಿಮ್ಮ ನಾನು ಕಾಮಿಡಿ ಮುಖಾಂತರ ನಿಮಗೆ ಡೈರೆಕ್ಟಾಗಿ ಫೇಸ್ ಟು ಫೇಸ್ ಮಖಕ್ಕೆ ಕೊಡ್ದಂಗೆ ಹೇಳ್ತೀನಿ.
ಹ್ಞೂ ಖಡಕ್ ಆನ್ಸರ್ ಕೊಡ್ತಾರೆ. ಹ್ಞೂ ಹಿಂದೆ ಕೂತ್ಕೊಂಡು ಮಾತಾಡ್ತಾರೆ.
ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ಹಿಂದೆನೋ ಕೂತ್ಕೊಂಡು ನಿಮ್ಮ ಬಗ್ಗೆ ಮಾತಾಡ್ತಾರೆ. ಅದು ನಿಮ್ಗೆ ಇವಾಗ ಹರ್ಟ್ ಆಗಲ್ಲ, ಆಚೆಯಿಂದ ಹೋಗ್ಬಿಟ್ಟು ನೀವು ಟಿವಿಲಿ ನೋಡ್ತೀರಲ್ಲ ಅವಾಗ ಹರ್ಟ್ ಆಗುತ್ತೆ, ಏನಪ್ಪ ಈ ವ್ಯಕ್ತಿನ ಹತ್ರ ಚೆನ್ನಾಗಿತ್ಕೊಂಡು ಹಿಂಗೆ ಮಾತಾಡೋನೆ ಅಂತ. ಸೊ this is
ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಚಾನ್ಸ್ ಕೊಡ್ತಾರೆ ಸುದೀಪ್ ಸರ್. ಸೊ ಇದಕ್ಕೆ ಯಾರು ಲೈಕ್ ಎಕ್ಸ್ಪ್ಲನೇಷನ್ ಕೊಡ್ತೀರಾ ಅಂತಂದಾಗ ಲೈಕ್ ರಘು ಅವ್ರು ಬಂದು ಸೊ ಇಲ್ಲಿ ಅವ್ರು ಹೇಳ್ತಾರೆ.
ರಘು ಅವರು ಅಲ್ಲಲ್ಲ, ಅದು ಬಂದು ಎರಡನೇದಕ್ಕೆ ಈ ಮನೆಯಲ್ಲಿ ಯಾರು ಬಂದ್ಬಿಟ್ಟು ಒಂದು ಟಾಸ್ಕ್ನ ಹಾಳು ಮಾಡ್ತಾರೆ ಅಂತ.
ಹಾಂ ಹ್ಞೂ
ಹಾಳು ಮಾಡ್ತಾರೆ ಅಂತಂದರೆ ನನ್ನ ಪ್ರಕಾರ ಎಲ್ಲರೂ ಕೊಡ್ಬೋದಾಗಿತ್ತು. ಯಾಕಂದ್ರೆ ಯಾರೂ ಕೂಡ ಉಸ್ತುವಾರಿಗಳು ಕರೆಕ್ಟಾಗಿ ಮಾಡಿಲ್ಲ, ಯಾರು ಕೂಡ ಟಾಸ್ಕ್ ಪರ್ಫಾರ್ಮೆನ್ಸ್ ಯಾರು ಮಾಡಿಲ್ಲ ಗುರು.
ಹೌದು.
ನನ್ನ ಪ್ರಕಾರ ನಾನು ಹೇಳ್ತೀನಿ, ಯಾಕಂದರೆ ಆದಂಥ ಒಂದು ಇಷ್ಟು ವೀಕಲ್ಲಿ ಒಂದು 3-4 ವಾರನೇ ಟಾಸ್ಕ್ ಸಿಕ್ಕಿದ್ದು, ಒಂದು ವಾರ ಅಂತ ಕಂಪ್ಲೀಟ್ ಟಾಸ್ಕ್ ಇಲ್ಲ.
ಹ್ಞೂ ಹೌದು,
ಇನ್ನೊಂದು ದಿನ 1-2 ಟಾಸ್ಕ್ ಕೊಟ್ಟರು, ಅದು ವೋಟಿಂಗ್ ಮುಖಾಂತರ ನಡೀತು. ಸೊ ನನ್ನ ಪ್ರಕಾರ ಒಂದು ಬೆರಳೆಣಿಕೆಯಷ್ಟೇ ಟಾಸ್ಕ್ ಸಿಕ್ಕಿದ್ದು. ಸೊ ಆ ಟಾಸ್ಕು ಕೂಡ ಹಾಳಾಗಿದೆ.
ಎಕ್ಸಾಕ್ಟ್ಲಿ.
ಅದಕ್ಕೆ ಹೇಳಿದೆ ಗಿಲ್ಲಿ ಅವ್ರ ಹೆಸರು ಮತ್ತೆ ಟಾರ್ಗೆಟ್ ಗಿಲ್ಲಿ ಅವ್ರು ಅಂತಲೇ ತಗೊಳ್ತಾರೆ. ಸೊ ಗಿಲ್ಲಿ ಅವ್ರು ಬರ್ತಾರೆ, ಅಣ್ಣ ಇವಾಗ ನಾನು ಅದನ್ನು ಒಪ್ಕೊಳ್ಳಲ್ಲ ಅಣ್ಣ, ನನ್ನಿಂದನೇ ಟಾಸ್ಕ್ ಹಾಳಾಯಿತು ಅಂತಂದ್ರೆ, ಯಾಕಂದ್ರೆ ಅದೇ ಕಾವ್ಯ ಇದಕ್ಕೆ ಅಗ್ರಿ ಮಾಡ್ತಾರೆ.
ಹೌದು.
ನಂಗೆ ಅದೇ ಇದು ಖುಷಿ ಆಗೋದು ಆ್ಯಕ್ಚುಲಿ ಗೈಸ್.
ಇದಕ್ಕೆ ಅಗ್ರಿ ಮಾಡ್ತಾರೆ.
ಕಾವ್ಯ ಅಗ್ರಿ ಮಾಡ್ತಾರೆ, ಗಿಲ್ಲಿ ಸೀರಿಯಸ್ ಆಗಿ ತಗೊಳ್ತಾರೆ, ಟಾಸ್ಕ್ ಅಂತೂ ಹಾಳು ಮಾಡಲ್ಲ ಅಂತ.
ಅದೇ ಪ್ರಮೋಷನ್ ಟಾಸ್ಕ್ ಏನೋ ಒಂದು ಇದು ಮಾಡಿರ್ತದಲ್ಲ.
ಪ್ರಮೋಷನ್ ಟಾಸ್ಕ್ ಕಾಮಿಡಿ ಮಾಡಬೇಕು ಗುರು, ಪ್ರಮೋಷನ್ ಅವಾಗಲೇ ಇನ್ನೂ ಹೈಲೈಟ್ ಆಗೋದು.
ಹ್ಞೂ
ಕಾಮಿಡಿ ಮಾಡಿ ಅದೊಂದು ಏನೋ ಆ ಒಂದು ಈಗ ಏನು ಗೊತ್ತಾ ಜನ ಗೈಸ್, ಒಂದು ಪಾಸಿಟಿವ್ಗಿಂತ ಜನಗಳು ಜಾಸ್ತಿ ತೊಗೊಳ್ಳೋದು ನೆಗೆಟಿವ್ ಸೈಡ್ಸು.
ನೆಗೆಟಿವ್.
ಸೊ ಇವಾಗ ನೋಡಿ, ಈಗ ಗಿಲ್ಲಿ ಅವ್ರು ಹಾಳು ಮಾಡಿದ್ರು ಅಂತ ಆ ಬ್ರ್ಯಾಂಡ್ದು ಪ್ರಮೋಷನ್ ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಮಾತಾಡ್ತಾ ಇರ್ತೀವಿ, ಹೈಲೈಟ್ ಆಗ್ತಾ ಇರ್ತೀವಿ, ಹೈಲೈಟ್ ಮಾಡಿದ್ರೆ ಆ್ಯಕ್ಚುಲಿ.
ಹೌದು, ಹೈಲೈಟ್ ಆಯಿತು.
ಸೊ ಆ ಒಂದು ಪರ್ಸ್ಪೆಕ್ಟಿವ್ ನಾವು ಮಾತಾಡಬೇಕಾಗುತ್ತೆ. ಸೊ ಹೌದು, ಒನ್ ಟೈಮ್ ಹಾಳು ಮಾಡಿದ್ರು ಅಂತ ಎಲ್ಲ ಟೈಮ್ ಹಾಳು ಮಾಡಿದ್ರ ಇಲ್ಲ. ಅದಕ್ಕೆ ಏನು ಶಾರ್ಟ್ಗಳು ಕೊಡ್ತಾರೆ ಅಂತಂದ್ರೆ ಗಿಲ್ಲಿ ಅವ್ರು, ರಘು ಅವ್ರು ಹೇಳ್ತಾರೆ, ಯಾರಾದ್ರೂ ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳಕ್ಕೆ ಇಷ್ಟಪಡ್ತಾರೆ.
ರಘು ಅವ್ರು ಏನು ಹೇಳ್ತಾರೆ ಅಂತಂದ್ರೆ ಅದೇ ಉಸ್ತುವಾರಿ ಟೈಮಲ್ಲಿ ಕೂತ್ಕೊಂಡು ಲೈಕ್ ಇವರು ಜಗಳದ ಮಧ್ಯೆ.
ಇವ್ರದ್ದು ಮತ್ತೆ ಅಶ್ವಿನಿ ಅವ್ರದ್ದು ಜಗಳ ಆಗುತ್ತೆ, ಸೊ ಅದರಿಂದನೇ ಹಾಳಾಯ್ತು ಟಾಸ್ಕು ಅಂತ ಹೇಳ್ತಾರೆ.
ಬಟ್ ಇಲ್ಲಿ ಗಿಲ್ಲಿ ಇನ್ನೂ ಟಕ್ಕರ್ ಸಖತ್ತ ಕೊಡ್ತಾರೆ ಅಣ್ಣ ರಘು ಅವ್ರಿಗೆ.
ಸೊ
ಸೊ ನೀವೇನಾದರೂ ಅವತ್ತು ರಕ್ಷಿತ ಬಟ್ಟೆ ಎತ್ಕೊಂಡ್ಬಿಟ್ಟಿತ್ತಲ್ಲ, ಆ ಒಂದು ಬಟ್ಟೆ ಎತ್ಕೊಂಡಾಗ ಏನಾದ್ರು ನೀವು ಲೈಕ್ ಸುಮ್ಮನೆ ಇಲ್ಲ ಅಲ್ಲಲ್ಲ.
ಮೂರನೇ ವಾರದಲ್ಲಿ ಅಲ್ಲಲ್ಲ, ಅದು ರೀಸನ್ ಹಂಗಲ್ಲ ಹೇಳೋದು. ಅವ್ರು ಏನಂತ ಹೇಳ್ತಾರೆ ಅಂತಂದ್ರೆ ಚೆನ್ನಾಗಿ ಮಜಾ ಇದೆ ಆ್ಯಕ್ಚುಲಿ, ಅವ್ರು ಹೇಳಿದ ರೀಸನ್ ಸಖತ್ತಾಗಿತ್ತು.
ಓಕೆ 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 ಹಾಂ
ಸೊ ಅಶ್ವಿನಿ ಅವರು, ಜಾನ್ವಿ ಅವರು, ಮತ್ತೆ ಇವರು ರಕ್ಷಿತಾ ಅವರು, ರಕ್ಷಾ ರಾಶಿಕಾ ಅವರು, ನಿನ್ ಮೆಟ್ರ ಮೇಲೆ ಇದ್ರು ಅಣ್ಣ ಬಂದ್ಬಿಟ್ಟು ಅವಾಗ, ಅವಾಗ ನಿನ್ ನೆನಪಿದ್ಯಾ, ನೀನು ಹಾಳು ಮಾಡ್ದೆ, ನೀನು ಟಾಸ್ಕ್ನ ಕೆಲವೊಂದ್ಸತಿ ನಡ್ಸ್ಕೊಟ್ಟಿಲ್ಲ, ಆ ಟಾಸ್ಕು ಹಾಳಾಯ್ತು.
ಹಾಂ ಹೌದು,
ಅಂದ್ರೆ ಪರ್ಸ್ಪೆಕ್ಟಿವ್ ಹೆಂಗಿರುತ್ತೆ ಅಂದ್ರೆ ಗಿಲ್ಲಿ ಮೈಂಡಲ್ಲಿ ಮಾತ್ರ ಶಾರ್ಪ್ ಶೂಟರ್ ಏನೇ ಆದರೆ ಲೈವಲ್ಲಿ ಡಿಸ್ಕಷನ್ ಮಾಡ್ತೀವಿ, ಇದು ಸಖತ್ ಗೈಸ್.
ಶಾರ್ಪ್.
ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಮಜಾ ಬರುತ್ತೆ.
ಒಟ್ಟಿನಲ್ಲಿ ಅದೇ ಈ ಒಂದು ರೀಸನ್ನ ಇಟ್ಕೊಂಡು ಸೊ ಗಿಲ್ಲಿ ಅವರು ನಿನ್ನೆ ಒಂದು ಆ್ಯಕ್ಟಿವಿಟಿಲಿ ಹೇಳಿದ್ರು. ಆ್ಯಂಡ್ ಅದಾದ್ಮೇಲೆ ನಿನ್ನೆ ಒಂದು ಸ್ಯಾಡ್ ಅಂತಂದರೆ ಲೈಕ್ ಎಲಿಮಿನೇಟ್ ಆಗಿದ್ದು ರಿಷಾ ಅವರು. ಸೊ that may be Risha ಹೋಗಿದ್ದ ಮುಂಚೆ ಇನ್ನೂ ಬೇರೆ ಬೇರೆ ಕ್ಯಾಂಡಿಡೇಟ್ಗಳು ಇದ್ದರು ಈ ಮನೇಲಿ. ಸೊ ಅವ್ರು ಹೋಗಿದ್ರೆ ಮೇ ಬಿ ಕರೆಕ್ಟಾಗಿರ್ತಿತ್ತು ಅಂತ ನನಗನ್ನಿಸ್ತು ಪರ್ಟಿಕ್ಯುಲರ್ ಆಗಿ.
ಹೌದು.
ಗೈಸ್ ನಿಮ್ಗೇನು ಅನಿಸುತ್ತೆ?
ಸೊ ಗೈಸ್ ಆ್ಯಕ್ಚುಲಿ ಇನ್ನೊಂದು ಏನಂತಂದ್ರೆ ಲೈಕ್ ನಿಮ್ಗೆ ಅನಿಸ್ತಾ ಇದೆಯಾ ಗೈಸ್, ಸ್ಪಂದನ ಮತ್ತು ಅಭಿಷೇಕ್ ಅವ್ರು ವೀಕ್ ಇದ್ದಾರಾ? ಮೇ ಬಿ ಸ್ಪಂದನ ಅವ್ರು ಡಿಸರ್ವಿಂಗ್ ಇದ್ದಾರೆ ಆಚೆ ಹೋಗೋದಕ್ಕೆ.
ಹ್ಞೂ
I am not saying that ಅಂದರೆ ತುಂಬ ಜನ ಬೇರೆ ಬೇರೆ ಥರ ಕಮೆಂಟ್ ಹಾಕ್ತಾ ಇರ್ತೀರಾ, ಅಂದರೆ ವೇಸ್ಟ್ ಕ್ಯಾಂಡಿಡೇಟು ಸ್ಪಂದನ ಹಂಗೆ ಅಂತ. ವೇಸ್ಟ್ ಕ್ಯಾಂಡಿಡೇಟ್ ಅಂತಲ್ಲ, see it's like about least candidate. ಯಾರು ಕೆಳಗಡೆ ಇರ್ತಾರೆ, ಮನೆಯಲ್ಲಿ ಕಾಂಟ್ರಿಬ್ಯೂಷನ್ ಏನಿದೆ, ಎಂಟರ್ಟೈನ್ಮೆಂಟ್ ಅನ್ನೋ ಫೀಲ್ಡಲ್ಲಿ ಏನಿದೆ ಅಂದರೆ ಅಟ್ಲೀಸ್ಟ್ ರಿಷಾ ಅವರು ಆಕ್ಟಿವ್ ಇದ್ದಾರೆ.
ಹೌದು, ಟಾಸ್ಕು,
ರಿಷಾ ಅವ್ರು ನೋಡಿದ್ರೆ ಅಲ್ಲೂ ಹೋಗ್ತಾರೆ, ಇಲ್ಲೂ ಬರ್ತಾರೆ, ಒಂದಷ್ಟು ಜಗಳಗಳ ಆಡ್ತಾರೆ, ಏನೋ ಒಂದು ಆಡ್ಕೊಂಡು ಕಾಣಿಸ್ಕೊಳ್ಬೇಕು ಅಂತ ನೋಡ್ತಾರೆ.
ಜಗಳ ಪಗಳ.
ಮೇ ಬಿ ಅಂಥವ್ರಿಗೆ ಡಿಸರ್ವಿಂಗ್ ಚಾನ್ಸ್ ಕೊಡಬೇಕು. ಬಟ್ ಇಲ್ಲಿ ಸ್ಪಂದನ ಅವ್ರದ್ದು ನನ್ನ ಪ್ರಕಾರ ಅಂಥದ್ದೇನು ಬರ್ತಾ ಇಲ್ಲ. ಅಂದರೆ ಒಂದ್ಸತಿ ಬ್ಯಾಕ್ ಸ್ಟೆಪ್ ಒಂದೆರಡು ಒಂದು ಎರಡು ಮೂರು ಕಡೆ ನಿಧಾನಕ್ಕೆ ಮಾತಾಡ್ತಾರೆ, ಅದಾದ್ಮೇಲೆ ಜಗಳ ಮಾಡ್ಕೊಳ್ಳಲ್ಲ. ಜಗಳ ಅಂತಂದ್ರೆ ಅವ್ರಿಗವ್ರು ಸ್ಟ್ಯಾಂಡ್ ತೊಗೊಳಲ್ಲ ಅಂತ ಅನ್ಸುತ್ತೆ, ಯಾಕಂದ್ರೆ ತುಂಬ ಸಾಫ್ಟ್ ಅಂತ ಅನ್ಸುತ್ತೆ ಗೈಸ್ ಆ್ಯಕ್ಚುಲಿಯಿಂದ ನೋಡಿದಾಗ, ಔಟ್ ಸೈಡಿಂದ ನೋಡಿದಾಗ.
ಹೌದು.
ನಿಮ್ಗೆ ಅನ್ಸುತ್ತೆ guys ಇದ್ರ ಬಗ್ಗೆ ಕಮೆಂಟ್ ಮಾಡಿ.
Okay guys, ಹೋಪ್ that like ನಿಮಗೆ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅನ್ಕೊಂತೀನಿ. ನಮ್ಮ ರಿವ್ಯೂ ಕೂಡ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಆ್ಯಂಡ್ ಗೈಸ್, ದಿನಕ್ಕೆ 2 ಟೈಮ್ ಲೈವ್ ಬರ್ತಾ ಇದೀವಿ ಗೈಸ್. 5:45ಗೆ, ಸಂಜೆ 5:45ಗೆ ಒಂದು ಟೈಮ್ ಲೈವ್ ಬರ್ತೀವಿ. ಅದಾದಮೇಲೆ ಎಪಿಸೋಡ್ ಮುಗಿದ್ಮೇಲೆ 10:45 ಕೂಡ ಲೈವ್ ಬರ್ತೀವಿ. ಸೊ that like ನಿಮ್ಮ ಜೊತೆಗೆ ಲೈಕ್ 1 to 1 interaction ಚೆನ್ನಾಗಿರುತ್ತೆ. ಬನ್ನಿ ಲೈವ್ ಜಾಯ್ನ್ ಆಗಿ ಮಾತಾಡೋಣ ಅಲ್ಲಿ. ಹಾಗಂತ ಹೇಳ್ತಾ ಇವನ್ನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ನೋಡೋದಲ್ಲಿ. ಅಲ್ಲಿ ತನಕ ಬಾಯ್.